ನಿಜ. ಯಾಕೆಂದರೆ ನಾವು ತಾಲೂಕಿನ ಅಧಿಕಾರಿಗಳವರು ಅಧಿಕಾರದಲ್ಲಿದ್ದಾರೆ, ಕರೆದು ಕರೆದಂತೂ ನಿಜ. ನಾನು ಹೋಗಿದ್ದೆ, ಎಲ್ಲ ಬಂದಿದ್ದು, ಇವರೆಲ್ಲ ಬಂದಿದ್ದು. ತಕ್ಷಣಕ್ಕೆ ಅಲ್ಲಿಂದ ಬಂದ ಮೇಲೆ ನಾವು ಹತ್ತುವರೆ ಹನ್ನೊಂದು ಗಂಟೆಗೆ ಊರಿಗೆ ಬಂದ್ವಿ, ಅವ್ರನ್ನ ಭೇಟಿ ಆಡಿ. ಅದ ನಂತರ ಇವರು ನಾವು ಡೇಟ್ ತಗೊಂಬಂದ್ವಿ ಅಂತ ಗೊತ್ತಾದ ತಕ್ಷಣ ನಾನು ಯಾವ ಪಾರ್ಟಿ ಪಕ್ಷದನಲ್ಲ, ಈಗಲೂ ಫಸ್ಟಿಗೆ ಹೇಳ್ತಾ ಇದ್ದೀನಿ, ನಾವು ಗ್ರಾಮದ ಅಭಿವೃದ್ಧಿಗೆ ನಾವು ಶ್ರಮ ಪಡ್ತಾ ಇರೋದಷ್ಟೇ. ನಮಗೆ ಅವರು ಇವರು ಅಂತ ನಮಗೇನು ಭೇದ ಇಲ್ಲ. ಡೇಟ್ ತಗೊಂಬಂದ್ವಿ ತಕ್ಷಣಕ್ಕೆ ಇವರೊಂದು ಗುಂಪು, ನಾವು ಎಂ ಪಿ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂತೀವಿ ಅಂತ ಇವರೊಂದು ನಾಲ್ಕೈದು ಜನ ಕಾರ್ ಕಾರಲ್ಲೇ ಇವರು ಚಿಕ್ಕಮಗಳೂರಿಗೆ ಹೋದ್ರು. ಅಲ್ಲಿಂದ ನನಗೆ ಮಂಗಳವಾರಕ್ಕೂ ಡೇಟ್ ಫಿಕ್ಸ್ ಆಗೈತಿ ಎಂ ಪಿದು ಅಂತ ನನಗೆ ಫೋನ್ ಮಾಡಿದರು. ಇಲ್ಲಿ ಸೋಮವಾರ ಫಿಕ್ಸ್ ಮಾಡ್ಕೊಂಬಂದ್ವಿ, ಅವರು ಮಂಗಳವಾರಕ್ಕೆ ಅಂತೇಳಿ. ಹೌದಾ? ಸೋಮವಾರ ಒಂದು ಮಂಗಳವಾರ ಒಂದು ಆ ಟೈಪು ನಾವು ಈ ಕಾರ್ಯಕ್ರಮ ನಡೆಸೋಕ್ಕೆ ನಾವು ಇಷ್ಟ.
ಯಾರೋ ಕ್ಷೇತ್ರದ ಯೋಜನಾ
ಯೋಜನಾ ಅಭಿವೃದ್ಧಿ ಇಲ್ಲೇ ಇಲ್ಲಿತ್ತು. ಆ ರೀತಿ ನೀವು ಹೇಳಿದ ಪ್ರಕಾರ ನಾವು ಸೋಮವಾರ ಒಂದು ಮಂಗಳವಾರ ಒಂದು ಮಾಡೋಕ್ಕಾಗಲ್ಲ ಅಂತ. ಆಮೇಲೆ ನಾವು ಪೂರ್ವ ಮತ್ತಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಆಮೇಲೆ ಮಲ್ಲಿಕಾರ್ಜುನಿಗೆ ನಾನು ರಿಕ್ವೆಸ್ಟ್ ಮಾಡಿ ಕೇಳಿದೆ, ಮಲ್ಲಿಕಾರ್ಜುನ ಈ ಥರ ವಾತಾವರಣ ಇದೆಯಪ್ಪ ಅಂತ. ಪಾಪ ಅವರು ನಮ್ಮ ಮನೆಗೆ ಬಂದಿದ್ದರು. ಮನೆಗೆ ನಾನು ಅವನು ಅರ್ಧ ಗಂಟೆ ಡಿಸ್ಕಸ್ ಮಾಡಿದ್ವಿ, ಹೆಂಗೆ ಮಾಡೋದು ಪ್ರಾಬ್ಲಮ್ ಸಾಲ್ವ್ ಮಾಡೋದು ಹೆಂಗೆ ಹೇಳಪ್ಪ, ಈಗ ಇವ್ರು ನೋಡಿದ್ರೆ ಹಂಗೆ ಮಾಡ್ತಾರೆ, ಅವ್ರು ನೋಡಿ ಹೆಂಗೆ ಮಾಡ್ತೀರಿ, ಹೆಂಗಾರು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡು ಅಂತ ಅವ್ರ ಹತ್ರ ನಾನು ಒಂದು ಗಂಟೆ ಸತತವಾಗಿ ಚರ್ಚೆ ಮಾಡಿದ್ದೀನಿ. ಅವಾಗ ಏನಾದ್ರು ಮಾಡಿ ಒಂದು ಈ ಕಾರ್ಯಕ್ರಮ ಇಬ್ಬರೂ ಬೇಡ, ನೀನು ಯಾವ್ದಾರ ಒಂದು ಇದು ಹಾಕಿ ಬೆಳಿಗ್ಗೆ ಇನ್ವೈಟ್ ಮಾಡಿದ್ದೀಗ ನಮಗೆ ಸಂಕಟ ಆಗ್ತೈತೆ, ಮತ್ತೆ ಈಗ ನಾವು ಬೇಡ ಅಂತ ಹೇಳಕ್ಕೆ ಇವ್ರಿಗೂ ನಾವು ಬೇಡ ಅಂತ ಬೇಕಾದ್ರೆ ಅವ್ರಿಗೂ ಹೇಳ್ತೀನಿ, ನೀವು ಬೇಡ ನಾವು ಗ್ರಾಮದವ್ರು ಮಾಡ್ಕೊಳ್ಳೋಣ ಅಂತ ಒಂದು ತೀರ್ಮಾನ ಮಾಡ್ಕೊಂಡ್ವಿ. ಗ್ರಾಮದವರು ಮಾಡ್ಕೊಳ್ಳೋಣ ತೀರ್ಮಾನ ಮಾಡಿದಾಗ ನಾವು ಬೆಳಗ್ಗೆ ಗ್ರಾಮದ ಸೇರ್ಕೊಂಡು ಯಾರ್ಯಾರು ಗೊತ್ತಿದ್ದವರೋ ಎಲ್ಲರೂ ಬಂದರು. ಅದಕ್ಕೆ ಪೂರ್ವಭಾವಿಯಾಗಿ ಧರ್ಮಸ್ಥಳದ ಅಧ್ಯಕ್ಷತೆಯಲ್ಲಿ ಸಭಾಭವನದಲ್ಲಿ ಒಂದು ಮೀಟಿಂಗ್ ಕರೆದಿದ್ದು ಗ್ರಾಮದ ಎಲ್ಲರನ್ನು ಪೂರ್ವ ಸಭೆ ಕರೆದಿದ್ವಿ.
ಪೂರ್ವಭಾವಿ ಒಂದು
ಆ ಸಭೆಗೆ ದಯವಿಟ್ಟು ಯಾರು ಬೇಜಾರ್ಬಿಟ್ಟು ಇವರು ಯಾರು ಬಂದಿರಲಿಲ್ಲ.
ಕರ್ದಿರ್ಲಿಲ್ಲ ಅಂದ್ರೆ
ವಾಟ್ಸಪ್ನಾಗ ಹಾಕಿರೋದು ಅನೌನ್ಸ್ ಅನೌನ್ಸ್ ಒಂದು ನಿಮಿಷ ಅನೌನ್ಸ್ ಮಾಡಿದ್ವಿ.
ಇಲ್ಲ ಇಲ್ಲ ಕರ್ದಿಲ್ಲ, ಕರ್ದಿದ್ರೆ ಬರ್ತಿದ್ವಿ.
ನೀವು ಈ ತರ ಎಲ್ಲ ಆದ್ಮೇಲೆ ದೇವಸ್ಥಾನದ ಹತ್ರ ಮೀಟಿಂಗ್ ಕರೆದಿದ್ವಿ ಅಂತ ಹೇಳಿದ್ರಿ. ಏನು ಹಿಂಗೆಲ್ಲ ಡೇಟ್ ಫಿಕ್ಸ್ ಆದ್ಮೇಲೆ ಧರ್ಮಸ್ಥಳ ಸಂಘ ಕರೆದು ದೇವಸ್ಥಾನದ ಹತ್ರ ಮೀಟಿಂಗ್ ಕರೆದು ಎಲ್ಲಿ ನನಗೆ ಅವತ್ತು ಹೇಳಲೇ ಇಲ್ಲಲ್ಲ ಭಾನುವಾರ ಹಿಂಗೆ ಸಾಯಂಕಾಲ ಸೇರ್ಕೊಂತ ಇದೀವಿ ದೇವಸ್ಥಾನ ಹತ್ರ ನಾಳೆ ಈ ತರ ಆಗಿದೆ.
ಯಾರಿಗೂ ನೀವು ಕರ್ದಿದ್ದು ಯಾವಾಗ?
ಯಾವಾಗ ಕರೆದಿದ್ದು? ಬಿಫೋರ್ ಯಾವಾಗ
ಮುಂಚೆ ಕರೆದ ಈಗ ಯಾಕೆ ಹೇಳ್ತೀರಾ?
ಯಾವ ಫಸ್ಟ್
ಮೊದಲೇ ಕರೆದಿರೋದು ನೀವು ಹೇಳ್ತಿರೋದು ಪೂರ್ವಭಾವಿ ಸಭೆ.
ಆ ಪೂರ್ವಭಾವಿ ಧರ್ಮಸ್ಥಳದ ತಡಿ ಧರ್ಮಸ್ಥಳದ ಬಂದು ನಾವು ಕಮಿಟಿ ಮಾಡಬೇಕು ಅಂದ್ರು.
ಇದೆಲ್ಲ ಆದ್ಮೇಲೆ ಎಲ್ಲಿ ಕರೆದಿದ್ದೀರಿ?
ಆ ಕಮಿಟಿ ಒಳಗೆ ಇವ್ರ ತಂದೆನ ಅಧ್ಯಕ್ಷರು ಮಾಡಿದ್ರು, ನನ್ನನ್ನು ಉಪಾಧ್ಯಕ್ಷರು ಮಾಡಿದ್ರು, ಈಶ್ವರಪ್ಪ ಅಂತ, ನಾನು ಮಹೇಂದ್ರಪ್ಪ ಅಂತ. ಅವಾಗ ನಮ್ಮಿಬ್ಬರ ಜವಾಬ್ದಾರಿ ಏನು, ಇದೆಲ್ಲ ಸರಿಗಟ್ಕೊಂಡು ಹೋಗ್ಬೇಕು ಅನ್ನೋದು ಒಂದೇ ಉದ್ದೇಶ. ಏನಾರು ಆಗಲಿ, ಇದು ಒಳ್ಳೆ ಕಾರ್ಯಕ್ರಮ, ನಮ್ಮ ಒಳ್ಳೆ ಸ್ಥಳದಲ್ಲೇ ಇದೆ, ಒಂದು ಒಳ್ಳೆ ಪಾರ್ಕ್ ಮಾಡೋಣ, ಅಗಲ ಮಾಡೋಣ ಅಂತ ನಾವು ಹೊರಟ್ವಿ. ಇದರಲ್ಲಿ ವೈಯಕ್ತಿಕವಾಗಿ ಇವರು ಅವ್ರ ಮೇಲೆ ಇದು ಮಾಡೋದು ಅವರು ಅವ್ರಿಗೆ ಸಂಬಂಧಪಟ್ಟದ್ದು.
ಅಲ್ಲ, ಒಂದು ವಿಚಾರ ಒಂದು ವಿಚಾರ ಮಹೇಂದ್ರಪ್ಪರೇ, ಈ ವಿಚಾರದಲ್ಲಿ ನಾವು
ನಮ್
ಎಮ್ ಎಲ್ ಎರ್ನ ಕರಲೇಬೇಕು ಅಂತ ಏನಾರು ಇತ್ತ?
ಯಾವತ್ತರ ಬಂದು ನಿಮಗೆ ವಿರೋಧ ಮಾಡಿದೀವಿ?
ಇವರು ಇಲ್ಲ, ಇದು ಎನ್ಕ್ಯಾಚೆ ಮಾಡೋದ್ ಬೇಡ, ಇದು ಅವ್ರ ಪರ ಮಾತಾಡೋದಲ್ಲ, ಇದು ನ್ಯಾಯ ಮಾತಾಡಿ, ನ್ಯಾಯ ಮಾತಾಡಂಗಿದ್ರೆ ಮಾತಾಡಿ, ಇಲ್ಲ ಬೇಡ.
ಸರಿ, ನಾವು ಅಲ್ಲಲ್ಲ, ನಾವು ಬಂದು ಯಾವತ್ತರ ವಿರೋಧ ಮಾಡಿದೀವಾ? ನಾವು ವಿರೋಧ ಮಾಡಿದೀವಾ?
ಹಾ ಹಾ ಅದು ಈಗ ಅವ್ರ ಪರ
ನಾವು ವಿರೋಧ ಮಾಡಿದೀವಾ ನಿಮಗೆ ಯಾವ್ದಾರ ವಿಚಾರಕ್ಕೆ ವಿರೋಧ ಮಾಡಿದೀವಾ?
ಎಮ್ ಎಲ್ ಎ ಕರೆಸ್ಲೇಬೇಕು ಅಂತ ಮಾಡಿದೀವ.
ಮಾತಾಡಕ್ ಇಲ್ಲಿ ಬರೋದಲ್ಲ, ಸುಮ್ಮನೆ ಮಾತಾಡ್ಬೇಕು.
ಈಗ ಒಂದ್ ವಿಷಯ
ಅವ್ರ ಪರ ಮಾತಾಡೋದಾದ್ರಿ
ಹಾ,
ಪರ ಅಂತ ನಾನ್ ಪರ
ಬರಲ್ಲ, ಸತ್ಯ ಮಾತಾಡ್ರಿ, ಮತ್ತೆ ಸತ್ಯ ಮಾತಾಡ್ರಿ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ.
ನಾನ್ ಸತ್ಯನೇ ಮಾತಾಡ್ತಾ ಇರೋದು.
ಎಮ್ ಎಲ್ ಎ ಕರೆಯಕ್ ಬಂದಿತ್ತು ನಿಜವಾ?
ಅಲ್ಲಣ್ಣ, ನಿನ್ನೆ ಒಂಬತ್ತುವರೆಗೆ ಒಂಬತ್ತುವರೆ ಪ್ರೋಗ್ರಾಮ್ ಫಿಕ್ಸ್ ಮಾಡಿದಾಗ
ಅಲ್ಲ ಅಲ್ಲ, ಒಂದ್ ನಿಮಿಷ.
ಏ
ನಾವೇನಾರೇ ಬಂದು ದೇವಸ್ಥಾನ
ನಾವೆಲ್ಲ ಲಿಂಗಾಯತರಲ್ವ, ನಮ್ಮನ್ನ ಯಾಕೆ ಯಾರು ಕರೀಲಿಲ್ಲ ನೀವು?
ಯಾರಾದ್ರೂ ಒಬ್ರು ಮಾತಾಡಿದ್ರೆ
ಯಾರು
ಒಂದೇ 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 ನಿಮಿಷ.
ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೇನೆ. ನಾನು ಯಾರ ಪರನೂ ಅಲ್ಲ, ನಾನು ಯಾರ ಪರನೂ ಅಲ್ಲ.
ಏನ್ ಮಾತಾಡ್ತಾರೆ? ಇಲ್ಲೇ ಗ್ರಾಮಸ್ಥರು ಅಂತ ಹೇಳ್ತಿರಲ್ಲ, ಗ್ರಾಮದವ್ರು ಇವರೆಲ್ಲ ಗ್ರಾಮಸ್ಥರಲ್ಲ, ಇವ್ರು ಯಾರಿಗೂ ಒಬ್ರಿಗೂ ಹೇಳಿ ತಿಳಿಸಿಲ್ವಲ್ಲ ಮತ್ತೆ?
ನಾವು ಅವು ಯಾವ್ರಿಗೂ ಯಾರು ಯಾರು
ಇವ್ರು ಯಾರು ಗ್ರಾಮಸ್ಥರಲ್ಲ ಅಂದ್ರೆ ಲಿಂಗಾಯತರು ಒಂದು ಕೋಮ್ನೇರ್ ಮಾತ್ರ ಮಾಡಿದ್ರೆ ಮಾತ್ರ ಇಲ್ಲಿ ಈಗ ಎಲ್ಲಾ ಕೋಮರು ಇದಾರೆ.
ಒಂದು ಪ್ರಶ್ನೆ ಅಲ್ಲ
ಇದು ಪ್ರಾಪರ್ಟಿ ಒಂದ್ ಕೋಮ್ನೇರ್ದಲ್ಲ, ಇದು ಒಂದ್ ಕೋಮ್ನೇರ್ದಲ್ಲ ಪ್ರಾಪರ್ಟಿ, ಇದು ಎಲ್ಲಾ ಕೋಮ್ನೇರು ಊರರ್ದು ಗ್ರಾಮಸ್ಥರದು.
ಅಪ್ಪ.
ಎಲ್ಲಾರು ಕೇಳಿದೀರ ಹಂಗ್ರೆ?
ಎಲ್ಲರೂ ಅಲ್ಲ, ನೀವು ಮೀಟ್
ನೀವು ದೇವಸ್ಥಾನದ ಕುತ್ಕೊಂಡು ಏನ್ ತೀರ್ಮಾನ ಮಾಡ್ತೀರ ಹೌದಾ?
ಅಲ್ಲಲ್ಲ, ಕಮಿಟಿ ಒಳಗೆ ಬರೀ ಲಿಂಗಾಯತರ ಕಮಿಟಿ ಮೆಂಬರ್ ಮಾಡಿದಾರೆ ಹೊರತು ಅದರ್ ಕಮಿಟಿ ಯಾರಾದ್ರೂ ಮಾಡಿದಾರ?
ಅದರ್ ಕಮಿಟಿನ ಹಾಕ್ಬೇಕಾಯ್ತು ನೀವು, ಯಾಕೆ ಬಿಟ್ರಿ ನೀವು?
ಮಾಡ್ಕೋಬೇಕು ನೀವು ಹಂಗಾರೆ ಯಾಕೆ ಮಾಡ್ಕೊಂಡಿಲ್ಲ?
ಯಾರು ಅಲ್ಲಿಗೆ ಬಂದಿರ್ಲಿಲ್ಲ, ಬಂದ್ರೆ ಮನೆಗೆ
ಯಾಕೆ ಕರ್ದಿಲ್ಲ?
ನೀವೇ ಕರ್ಸ್ ಕರ್ಸ್ರಿ, ಕರ್ಸ್ ಮಾಡ್ಕೊಬೇಕಾಯ್ತು.
ಕರ್ದಿಲ್ಲ.
ಸತ್ತು
ದೇವನೂರು ಯಾರು ಒಬ್ರು
ಮನೆ
ಹಾ, ವೇಟ್ ಮಾಡ್ಬೇಕಾಯ್ತು.
ಕಾಲೋನಿಂದ ಒಬ್ರು ಎಲ್ಲರೂ ಮಾಡ್ಕೊಬೇಕಾಯ್ತು. ನೀವು ನೀವೇ ಕೂತ್ಕೊಂಡು ನೀವೇ ನೀವೇ ಮಾಡ್ಕೊಂಬಿಟ್ರೆ
ನೀವು ಒಂದು ಒಂದ್ ಕೋಮ್ನೇರು ಒಂದ್ ಕೋಮ್ನೇರು ಒಂದ್ ಪ್ರಾಪರ್ಟಿಗೆ ಮಣ್ಣು ಹೊಡಿಯಕ್ಕೆ ಒಂದ್ ಕೋಮ್ನೇರ್ ಮೀಟಿಂಗ್ ಮಾಡ್ಕೊಂಡು ಈ ಮಣ್ಣ ತೆರವುಗೊಳಿಸಿ ಇದನ್ನೆಲ್ಲ ಮಾಡೋದಲ್ಲ ಕಾರ್ಯಕ್ರಮ.
ರೀ ಪದೇ ಪದೇ ಒಂದು ಕೋಮು ಒಂದ್ ಕೋಮು ಅಂತ ಹೇಳ್ಬೇಡ್ರಿ.
ಈ ಮಣ್ಣ ತೆರವುಗೊಳಿಸಿರೋ ಒಂದ್ ಕೋಮ್ನೇರು ಒಂದ್ ಪ್ರಾಪರ್ಟಿ ಮಾಡ್ಕೊಳೋದಲ್ಲ ಇದು, ಸಾರ್ವಜನಿಕರು ಹತ್ತದ ಎಲ್ಲಾ ಕೋಮ್ನೇರು ಕರ್ದಿದ್ರ ಫಸ್ಟ್ ಮಣ್ಣು ತೆರವುಗೊಳಿಸ್ಬೇಕಾರೆ
ಮಣ್ಣು ತೆರವಿನ ಒಂದು ಕೆ ಜಿ ಮಣ್ಣು ಸಮೇತ, ಒಂದು ನಿಮಿಷ, ಒಂದು ಕೆ ಜಿ ಮಣ್ಣು ಸಮೇತ ಯಾವ ಗ್ರಾಮದವರಿಗೂ ಕೊಟ್ಟಿಲ್ಲ.
ಏನಕ್ಕೆ?
ನಮ್ಮದೇ ಗ್ರಾಮದ ತೋಟಕ್ಕೆ ದೇವ್ ದೇವ್ ಹನ್ನೆರಡು ಎಕರೆ ತೋಟ
ಒಂದ್ ಒಂದ್ ಪ್ರಾಪರ್ಟಿ ಅಲ್ಲ, ಒಂದ್ ಸಮಾಜ ಪ್ರಾಪರ್ಟಿ ಅಲ್ಲ ಇದು, ಒಂದ್ ಸಮಾಜ ಪ್ರಾಪರ್ಟಿ ಅಲ್ಲ ಇದು, ಒಂದ್ ಸಮಾಜ ಪ್ರಾಪರ್ಟಿ ಅಲ್ಲ.
ಬಂದು ಅಕಸ್ಮಾತ್ ಕೇಳಿದ್ರೆ ನಾವು ತಗೊಂಡು ಹೋಗ್ಬೋದಾಯ್ತು.
ಕೇಳದ್ರೆ ಕೇಳದಲ್ರಿ ಒಳ್ಳೆ ಕೆಲಸ ಅಂತಾನೆ ಬಿಟ್ಟಿದ್ದು. ಅದು ಒಂದ್ ನಮ್ಮೂರ್ದಯ ನಮ್ಮೂರ್ದಯ ಅಂತ ನಮ್ಮ ಸಮಾಜದವರೇ ನಾವು ಬಿಟ್ಟಿದ್ದು. ಇದನ್ನ ಕ್ರಿಯೇಟ್ ಮಾಡಿದಾರೆ ಯಾರು? ನಿಮ್ ಮಣ್ತಿಗೆ ಕೇಳಿದಾರೆ ಯಾರು? ಮಾಡ್ಕೊಳಾರ ಅವ್ರು ಧರ್ಮಸ್ಥಳದವರು, ಅವ್ರು ಮಾಡ್ಕೊಳಾರ ಬಿಟ್ಟಿದ್ರೆ ಅವ್ರು ನೀಟಾಗಿ.
ನಮಗೆ ಹೇಳ್ತೀನಿ ಕೇಳು ರಾಜು,
ಆ ಊರಿಂದ ಗಲೀಜು ನೀರ್ನ ಇಲ್ಲಿ ಬಿಡಕ್ಕೋಸ್ಕರನೇ ಇದು ಹೊಂಡದ ಕೆರೆ ಅಂತ ಇರೋದು ಇದು. ಈ ನೀರ್ನ ಡೈವರ್ಟ್ ಮಾಡಿ ಯಾಕೆ ಕೆರೆ ನೀರ್ ಬಿಡ್ತೀರಾ? ಹಂಗಾರೆ ಆ ಕೆರೆಗೆ ಆ ಕೆರೆ ಬಿಟ್ರೆ ಆ ಕೆರೆ ನೀರ ಕುಡಿಯೋ ನೀರದು, ಇದು ಕುಡಿಯೋ ನೀರಲ್ಲ ಇದು.
ಕುಡಿಯೋ ನೀರು.
ಇವ್ರು ಅವರೇ ಹೇಳಿಕೆ ಕೊಟ್ಟಿರೋ ಪ್ರಕಾರ ಒಬ್ಬ ಹೇಳ್ತಾರೆ ನಾಯಿನೂ ಸತ ನೀರ್ ಕುಡಿಯಲ್ಲ ಅಂತ, ಇನ್ನೊಬ್ರು ಹೇಳ್ತಾರೆ ದನಕರುಗಳೆಲ್ಲ ಕುಡಿತಿತ್ತು ಅಂತ.
ಅರವಿಂದ
ಇಷ್ಟೆಲ್ಲ ಆದ್ಮೇಲೆ ಅಣ್ಣ, ನಿನ್ನೆ ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ.
ಇರ್ಲಿಲ್ಲ, ಯಾಕಿರ್ಲಿಲ್ಲ?
ಹಾ.
ಅವರಿಗೆ ಅಸಹಾಯಕತೆ ಇಲ್ವಲ್ಲ. ಯಾಕ್ರಿ ಅಧಿಕಾರ ಐತಿ ಅಂತ ಒಬ್ಬ ಶಾಸಕರ ಮೇಲೆ ಯಾಕೆ ಇದ್ ಮಾಡ್ತೀರಾ? ಬೇಕೆ ಬೇರೆ ಜನಾಂಗನ ಅಂತಾರ ಶಾಸಕರು.
ಬಿಡಿ ಏನ್ ಸರಿ ಸ್ವಾಮಿ, ಈಗ
ಏನ್ ಒಂದೇ ಕೋಮ್ನೇರ ಇರ್ಬೇಕಾ ಶಾಸಕರು ತಾಲೂಕಾಗೆ?
ಅದಕ್ಕಿಂತ ಮುಂಚೆ ಎಮ್ ಎಲ್ ಆರ್ನ ಕರೆಸ್ಲೇಬೇಕು ಅಂತ ಏನಾದ್ರು ಹೇಳಿದ್ರಾ?
ಆಯ್ತು, ನಮಗೆ ನಮಗೆ ಗೊತ್ತಾಗ್ಲಿಲ್ಲ ಒಂದ್ ನಿಮಿಷ.
ಹಾ, ಎಮ್ ಎಲ್ ಆರ್ ಕರ್ಸ್ಬೇಕು ಅಂತ ಯಾಕೆ ಮಾಡಿರಿ?
ಏ ನಮ್ ಕಡೆಯಿಂದ ತಪ್ಪಾಗಿದೆಯಪ್ಪ.
ಇದು ಅವಮಾನ ಮಾಡಕ್ಕೋಸ್ಕರ, ಇದು ಅವಮಾನ ಮಾಡಕ್ಕೋಸ್ಕರನೇ.
ಈಗ ನಮ್ ಕಡೆಯಿಂದ ತಪ್ಪಾಗಿದೆಯಪ್ಪ, ನಮ್ ಕಡೆಯಿಂದ ತಪ್ಪಾಗಿದೆ,
ಹ್ಮ್,
ಸರಿ, ಆಯ್ತು, ಆಯ್ತು.
ತಪ್ಪಾಗಿದೆ, ತಪ್ಪಾಗಿರೋದ ಮತ್ತೆ ಅದನ್ನ ಈಗ ಏನ್ ಮಾಡಬೇಕು ಅನ್ನೋದ ನಿನ್ನೆ ಇದೇ ಮಾಧ್ಯಮರನ್ನ ಕರೆದು ಹೇಳಿರಲ್ಲ ತಪ್ಪ.
ತಪ್ಪಾಗಿದೆ. ಈಗ ಏನ್ ಮಾಡ್ಬೇಕು? ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇದೇ ಇದು ಪ್ರಶ್ನರು ಸಂಜೆ ಇಲ್ಲಿದ್ರು, ಇದೇ ಪ್ರಶ್ನರು.
ಸಮೀರ ಸಮೀರ್ ಸೈಡ್
ಯಾ ನೀವು ಯಾರು ಯಾರು
ಎಲ್ಲ ಇವರೇ ಇದ್ದರು.
ಆರಕ್ಷ.
ಅಲ್ಲ, ನೀವು ನೀವು ಬೆಳಗ್ಗೆ ಇದ್ದರು, ಸಂಜೆ ಯಾರ ಧರ್ಮಸ್ಥಳದವ್ರಿಗೆ ನಾನು ಅವ್ರು ನಮಗೆ ಆಫೀಸರ್ ಫೋನ್ ಮಾಡಿದರು, ಅಲ್ಲಿ ಕೆರೆ ಹತ್ರ ಹೋಗ್ರಿ ಪ್ರೆಸ್ನರಿದ್ದಾರೆ ಹೇಳಿಕೆ ಕೊಟ್ಟು ಬರ್ರಿ ಅಂದರು.
ಇವರೇ ಇದೇ ಮಾಧ್ಯಮ ಮಿತ್ರ ಇರೋರು.
ನಾನು ಬಂದೆ, ಸರ್ ಇದು ಸರ್ವೆ ಆಗ್ದಲೇ ಕೆಲಸ ಮಾಡಬಾರ್ದು ಅಂತ ನಿಲ್ಲಿಸಿದ್ದಾರೆ. ಬೇರೆ ಬೇ
ಯಾರು ಹೇಳಿರೋದು? ಇದು ಪ್ರೂಫ್ ಏನಿದೆ?
ತಡಿ ರಾಜ, ಒಬ್ರು ಮಾತಾಡ್ಲತ್ಲಾಗೆ
ನಾ ಇರಿ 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 ಒಂದು ನಿಮಿಷ ಇರಿ,
ಇಲ್ಲ ಇಲ್ಲ ಇಲ್ಲ, ಇದು ಪ್ರೂಫ್ ಬೇಕು. ಅದು ಇಲ್ಲಿ ಸರ್ವೆ ಆಗಕ್ಕೆ ಯಾರು ಪ್ರೂಫ್ ಬೇಕು? ಪ್ರೂಫ್ ಇಲ್ದರೆ ಮಾತಾಡಬಾರ್ದು.
ಒಂದು ನಿಮಿಷ ಒಂದು ನಿಮಿಷ ನಾನು ರಿಪೋ ಏ ನಾನು ರಿಪೋರ್ಟ್ನರಿಗೆ ಹೇಳಿದ್ದು, ನಾನು ರಿಪೋರ್ಟ್
ಸರ್ವೆ ಆಗಕ್ಕೆ ಯಾರು ಹೇಳಿದಾರೆ? ಸರ್ವೆ ಆಗಕ್ಕೆ ಹೇಳಿಲ್ಲ ಯಾರುವೇ. ಸರ್ವೆ ಸರ್ವೆ ಆಗಕ್ಕೆ ಯಾರು ಸ್ವತಃ ಹೇಳಿಲ್ಲ. ಈ ಕೆರೆ ಅಳ್ತೆ ಅವರೇ ಹೇಳ್ತಾರೆ ಸೃಷ್ಟಿ ಮಾಡಿ, ಈ ಕೆರೆ ಒಂದೇ ಅಲ್ಲ ದೊಡ್ಡ ಕೆರೆಗಳಿದಾವೆ ಅವೇ ಅಳ್ತಾ ಆಗ್ಲಿ ಅಂತ ಹೇಳ್ತಾರೆ. ಎಲ್ಲಾ ಕೆರೆನೂ ಅಳ್ತಾ ಆಗ್ಲಿ ರೀ, ಯಾರು ಎದ್ರಲ್ಲ, ಎಲ್ಲಾ ಕೆರೆನೂ ಅಳ್ತಾ ಆಗ್ಲಿ ಮಾಡ್ಲಿ, ಅವರೇ ಮುಂದಿಟ್ಕೊಂಡಂಗರಿ. ಈ ಕೆರೆನೂ ಅವರೇ ಅಳ್ತಾ ಮಾಡ್ಕೊಳ್ಳಿ. ಸೃಷ್ಟಿ ಯಾಕೆ ಮಾಡ್ಬೇಕು? ಇವರು ಕಾಂಗ್ರೆಸ್ ಅವರು, ಶಾಸಕರ ಕಡೆಯವರು, ಅವರು ಸರ್ವೆ ಕೊಟ್ಟಿದ್ದಾರೆ, ಅಳತಿ ಕೊಟ್ಟಿದ್ದಾರೆ, ಇದ್ರ ಸೃಷ್ಟಿ ಮಾಡಿರೋದು
ಮಲ್ಲಿ ನಾವು ನಾನು ಒಂದೇ ಒಂದು ಉದ್ದೇಶಕ್ಕೆ ಏನಪ್ಪ ಅಂತ ಹೇಳಿದ್ರೆ, ಅಳತೆ ಮೇಲೆ ಹಾಕಿರೆ ಯಾತಕ್ಕೋಸ್ಕರ ನಿಲ್ತು ಅಂದರೆ ಎಮ್ ಎಲ್ ಎ ನಿಲ್ಲಿಸಿದ್ರು, ಈ ಎಮ್ ಎ ಕಾರ್ಯಕರ್ತರು ನಿಲ್ಲಿಸಿದ್ರು, ಯಾರೋ ಹೇಳಿದ್ರು ಅಂತ ಕೆಟ್ಟ ಹೆಸರು ಹೋಗ್ಬಾರ್ದು ಅಂತ. ಅಳತಿಗೂ ಅಳತೆ ಸರಿ ಇಲ್ಲ, ಅಳತೆ ಮಾಡಿದ್ಮೇಲೆ ಮುಂದುವರಿತೀವಿ ಅಂತ ನಾನು ಆ ದೃಷ್ಟಿಯಿಂದ ಹೇಳಿದ್ದು ಹೊರತು ಬೇರೆ ದೃಷ್ಟಿ ಇಲ್ಲ.
ಅಲ್ಲ ಅಲ್ಲ ಸರಿ ಆಯ್ತು ಆಯ್ತು ಆಯ್ತು.
ಸೃಷ್ಟಿ. ಇದು ಇದು
ಏ ಬ್ರದರ್ ಬ್ರದರ್ ಒಂದು ಏ
ನಾನು ಆ ದೃಷ್ಟಿ
ಆ ದೃಷ್ಟಿಯಿಂದ ಹೇಳ್ರ ನಂಗಾರೆ ಇದು.
ಬ್ರದರ್ ಬ್ರದರ್ ಒಂದು ನಿಮಿಷ ಆಯ್ತು.
ಹಾ
ನೀ ಆಯ್ತು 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 ನೀವು ಹೇಳಿದ್ದು
ಇಲ್ಲ ಸರಿಯಪ್ಪ, ಅದೆಲ್ಲ ಅದು ಅದು ಒಳ್ಳೇದಯ್ಯ.
ಹಾ ನಾನು ಆ ದೃಷ್ಟಿಯಿಂದ ಹೇಳಿದ್ದು.
ಹಾಂ ನೀವು ಹೇಳಿದ್ದು ಒಳ್ಳೇದೇ. ಅಲ್ಲ ಅಲ್ಲ ಆಯ್ತು ನೀವೇ
ಒಬ್ಬೊಬ್ರು
ಪ್ರೆಸ್ನವ್ರಿಗೆ ತಿಳಿಸೋ
ಆಯ್ತು
ಮಾತಾಡ್ರಿ.
ಹಾಗಾದ್ರೆ
ಆಯ್ತು
ಅವಶ್ಯಕತೆ ಏನಿತ್ತು?
ಸರ್ವೆ ನಾವೇನು ಯಾರು ಕಂಪ್ಲೇಂಟ್ ಮಾಡಿಲ್ಲ.
ನಾ ಈಗ
ಅಲ್ಲ, ಅದು ಒಳ್ಳೇದೇ ನೀನು ಹೇಳಿದ್ದೇನಿಲ್ಲ.
ಅದು ನೀವ್ ಹೇಳ್ತು ಆಯ್ತು.
ನನಗೆ ಧರ್ಮಸ್ಥಳದವರು ಒಂದು ಇದು ಹೇಳಿದ್ರು, ಸರ್ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ರೆ ಯಾರಿಗೂ ಏನು ತೊಂದರೆ ಆಗಲ್ಲ.
ಧರ್ಮಸ್ಥಳದಲ್ಲೇ ಇರು, ಅವ್ರು ಹೇಳಿರಾ ಈ ತರ ಸ್ಟೇಟ್ಮೆಂಟ್ ಕೊಡಿ ಅಂತ.
ಹಾಂ ಅವರೇ ಹೇಳಿ ಹಾಂ ಅದ್ರ ಅದನ್ನ
ಆ ಧರ್ಮಸ್ಥಳ ಅಧಿಕಾರಿಗಳು ಸ್ವತಃ ಹೇಳಿದಾರಂತೀರ.
ಆಯ್ತು ಅವ್ರು ಹೇಳಿ.
ಯಾವ್ದನ್ನ ಯಾವ್ದನ್ನ
ಯಾವ್ದನ್ನ
ಸರ್ವೆ ಮಾಡಿದ ಹಿಂಗ್ ಹೇಳ್ರಿ ಅಂತ
ಹೆಸರು ಯಾರಿಂದ ಯಾಕೆ ನಿಲ್ತು ಅನ್ನೋದಕ್ಕೆ ಒಂದು ಕಾರಣ.
ಏ
ಕಾರಣ, ಇದು
ಯಾ
ಆಯ್ತು ಆಯ್ತು
ಕಾರಣ.
ಅವರು ಇವರು ದೋಷ ಮಾಡೋದು ಬೇಡ.
ಹಾ ತಡಿ ತಡೆ ಮರ ಅವರೇ ಹೇಳ್ತಾರೆ, ತಡಿ.
ಆಯ್ತು ಆಯ್ತು ಆಯ್ತಾ ಆಯ್ತು ಅಷ್ಟೆಲ್ಲ ಆಯಿತು. ಅವರು ಹೇಳಿದ್ರು ಸರ್ವೆಯಿಂದ ನಿಂತಿದೆ ಅಂತ. ಅದೇ ನಿಮ್ಮ ಜೊತೆ ನಿನ್ನೆ ಏನು ಬಂದು ಫೋನ್ ಕೊಟ್ಟು ಎಲ್ಲ ಗುದ್ಲಿ ಪೂಜೆ, ಅದೇ ಜನ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದೇ ಮಾಧ್ಯಮದವರಿಗೆ ಏನು ಸ್ಟೇಟ್ ಕೊಟ್ಟಿದ್ದಾರೆ, ಎಮ್ ಎಲ್ ಎ ಅವರು ನಿಲ್ಲಿಸಿದ್ದಾರೆ ಉದ್ದೇಶಕ ಪೂರ್ವಕ ಅಂತ ಅವ್ರು ಹೆಂಗೆ ಸ್ಟೇಟ್ಮೆಂಟ್ ಕೊಟ್ಟರು ಗ್ರಾಮ ಪಂಚಾಯತಿ ಮೆಂಬರ್ಗಳು.
ಎಲ್ಲಿ ಇಲ್ಲ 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 ಎಲ್ಲಿ ಇಲ್ಲಿ ಕೊಟ್ಟಿದಾರ?
ಇಲ್ಲಿದೆ ನನ್ನ ಹತ್ರ ವಾಟ್ಸಪ್ಪಲ್ಲಿ ಇದೆ, ನಾನು ತೋರಿಸ್ತೀನಿ ಈಗ.
ಹಾ ಇದೇ ಮಾಧ್ಯಮ ಮಿತ್ರ ಕೊಟ್ಟಿದ್ದಾರೆ.
ಹಾಂ ಇಲ್ಲೇ ಕೊಟ್ಟಿದ್ದೀನಿ.
ಮಾಧ್ಯಮದ ಮುಂದೆ ಅದು ಕೂಡ ಅವಶ್ಯಕತೆ ಇತ್ತಾ?
ಮಾತಾಡಿದರು ಈಶ್ವರಣ್ಣ, ನಾನು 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 ಎರಡು ಮಾತಾಡಲಿಲ್ಲ, ಧರ್ಮಸ್ಥಳದವ್ರು ಮಾತಾಡಿದ್ರು.
ಹಾ ಹಾ ಬೇರೆ ಮಾತಾಡಿದ್ದಾರೆ. ಹಾ ಹ್ಮ್
ಅವ ನೀವು ಬೆಳಿಗ್ಗೆ ಮಾತಾಡಿದ್ದಲ್ಲ, ನೀವಲ್ಲ, ನೀವು
ಪುನಃ ಯಾರು ಮಾತಾಡಿದ್ರು? ಸರಿ, ಅಲ್ಲ ಅಲ್ಲ ಇಲ್ಲಿ ಇಲ್ಲಿ ಇಲ್ಲಿ
ತಡಿ ತಡಿ ಮಾತಾಡಿದ್ದೆ ಯಾವಾಗ?
ಇಲ್ಲೇ ಇಲ್ಲೇ ಹಾಂ ನಿನ್ನೆ ಸಂಜೆ ಇದೇ ಗ್ರಾಮ ಪಂಚಾಯತಿ
ಇಲ್ಲಿ
ಹಾ ತಡಿ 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 ತಡಿ, ನೀ ಮುಂದ್ಕೊ ತಡಿ.
ಮೆಂಬರ್ಗಳು ಸರಿ. ಹಾಂ ಹಾಂ
ಪೂಜೆ ಮಾಡ್ಬೇಕಾದ್ರೆ ಈ ವಿಚಾರ ಏನೂ ನಡೆದಿಲ್ಲ
ಹಾಂ
ಪೂಜೆದಲ್ಲ ಇದು,
ಅಲ್ಲ ಕಣ.
ಪೂಜೆ
ಬೆಳಗ್ಗೆ
ಸರ್ವೆ ಮಾತಾಡ್ರಿ,
ಪೂಜೆ
ಏ ಬೆಳಗ್ಗೆ
ಸರ್ವೆ ಮಾತಾಡ್ರಿ.
ಆದ್ಮೇಲೆ
ಒಂಬತ್ತು ಗಂಟೆಗೆ ನಡೆದಾಗ ಈ ಮಾತುಕತೆ ನಡೆದಿಲ್ಲ ಇದು.
ಈ ಮಾತೆಲ್ಲ ಇದು ನಿತ್ಯ ಸ್ಥಗಿತಗೊಳಿಸಿರೋದು ಶಾಸಕರು.
ಈಗ
ಆಮೇಲೆ ಸರ್ವೆ ಕೊಟ್ಟಿದ್ದಾರೆ ಅಂತ ಹೇಳಿರಲ್ಲ, ಯಾರು ಕೊಟ್ಟಿರೋರು
ಸಾಯಂ ಸಾಯಂಕಾಲದಾಗ ಆಗಿರೋದು ಇದಲ್ಲವ.
ಯಾರು ಹೇಳಿದ್ದು? ನಾವೇ ನಾವೇ ಪ್ರಶ್ನೆಗೆ ನಾವು ಮಾತೇ ಹೇಳಿಲ್ಲ ನಾವು.
ಹೇಳಿದಾರಲ್ಲ,
ಅಲ್ಲಿ ಹೊರಗಡೆ ಯಾರು ಹೇಳಿರ್ಬೋದು, ಇಲ್ಲಿ
ಒಳಗರಲ್ಲ, ಇಲ್ಲಿ ಇಲ್ಲೇ ಹೇಳಿರೋದು, ಇಲ್ಲೇ ಸರ್, ಇಲ್ಲೇ ಹೇಳಿರೋದು.
ಇಲ್ಲೇ ಕೆರೆ ಹತ್ರಲ್ಲೇ ಬಂದು ಹೇಳಿದ್ದಾರೆ, ಇಲ್ಲೇ ಬಂದು
ಇಲ್ಲ.
ಹಾ
ಹೇಳಿದ್ದಾರೆ.
ಇಲ್ಲಿ ಯಾರೋ ಹುಟ್ಟಾಕೇನು ಹೇಳಿದ್ದಾರೆ.
ಆಯ್ತು, ಆ ವಿಚಾರಕ್ಕೆ ಬರೋದಾದ್ರೆ ನಾವು ನೇರವಾಗಿ ಹೇಳ್ತೀವಿ, ಇದು ಸರ್ವೆ ಆಗ್ಲಿ ಹಂಗಾರೆ ಎಲ್ಲಾ ಕೆರೆಗಳು ಸರ್ವೆ ಆಗ್ಲಿ.
ರೂಪಾಯಿ.
ಈಗ ಅವ್ರ ಬಾಯಲ್ಲೇ ಬಂದಿದೆಯಲ್ಲ, ದೊಡ್ಡ ದೊಡ್ಡ ಕೆರೆಗಳು ಸರ್ವೆಗಳು ಬೇಕು ಆಗ್ಬೇಕು ಅಂತ, ಅಲ್ಲೂ ಮಾಡ್ಲಿ ಫಸ್ಟು, ಇಲ್ಲೂ ಮಾಡ್ಲಿ. ಯಾರು ಬೇಡ ಅಂತಾರೆ? ಒಳ್ಳೆ ಕೆಲಸ ಮಾಡಕ್ ಏನೈತಿ? ಇವ್ರು ಒಂದ್ ಕೊಮ್ನೇರು ಎಲ್ಲ ಸಾರ್ವಜನಿಕ ಪ್ರಾಪರ್ಟಿ ನಿಂತ್ಕೊಂಡು ಇವ್ರಿಗೆ ಬೇಕಾದ ಇವ್ರು ಮಣ್ಣು ಹೊಡ್ಕೊಳೋದು ಇವೆಲ್ಲ ಮಾಡೋದಲ್ಲ. ಸಾರ್ವಜನಿಕ ಊರ್ ಗ್ರಾಮಸ್ಥರು ಎಲ್ಲಾರು ಸೇರಿರ್ತಾರೆ.
ಈಗ
ರಾಜಕಾರಣ ಮಾಡಬಾರ್ದು, ರಾಜಕಾರಣ ಮಾಡಬಾರ್ದು ಅಂತಾರೆ.
ಒಂದೇ ಅವತ್ತಿನ ದಿವಸ ನೀವು ಅಕಸ್ಮಾತ್ ಇದು ಒಂದು ಅಲ್ಲ ಅಲ್ಲ ಬ್ಯಾ
ರಾಜಕಾರಣ ಮಾಡೋದೇ ಇವ್ರು ಫಸ್ಟು. ಈ ನೀರು ಕೊಳಚೆ ನೀರನ್ನ ಈ ಕೊಳಚೆ ನೀರ ಎಲ್ಲಿ ಬಿಡ್ತೀರಾ?
ಸ್ಟ್ರೈಕ್ ಮಾಡ್ತೀವಿ ಎಮ್ ಎಲ್ ಎ ಅವ್ರು ಇದು ಮಾಡಿದ್ಕೆ.
ಡೈವರ್ಟ್ ಮಾಡಿ ಈ ಕೊಳಚೆ ನೀರ ಎಲ್ಲಿ ಬಿಡ್ತೀರಾ?
ಬರ್ಬೇಡಿ, ಗೌರವ ಇಟ್ಕೋಬೇಡಿ.
ಒಂದು ನಿಮಿಷ. ಈಗ ಈ ಸಮಸ್ಯೆ ಅತೀತವಾಗಿ ಇಲ್ಲಿ ಏನೇನು ಜರುಗ್ತಾ ಇದೆ, ಈಗ ಗ್ರಾಮಸ್ಥರೀಗ ಇವರು ಗ್ರಾಮಸ್ಥರು ಸಂಪೂರ್ಣವಾಗಿ ಎಲ್ಲಾದರೂ ಕೂಡ ಒಂದು ಪ್ರಶ್ನೆ ಅತೀತವಾಗಿ ಕೇಳ್ತಾ ಇದ್ದಾರೆ. ಈಗ ಬರ್ತಕ್ಕಂಥದ್ರೀಗ ಇದು ಪಿ ಡಿ ಒ ಅಧಿಕಾರಿಗಳಿಗೆ ವಿಚಾರ ಮುಂಚೂಣಿಯಾಗಿ ಗೊತ್ತಿತ್ತಾ?
ಅದು ನಮಗೆ ಗ್ರಾಮ ಪಂಚಾಯತಿಯವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ
ನಿಮಗೆ ಗೊತ್ತಿಲ್ಲ ಅದು. ಈಗ ಇದರ ನೀಲಿ ನಕ್ಷೆ ಅಂತ ಒಂದಿರುತ್ತೆ. ಈ ನೀಲಿ ನಕ್ಷೆ ಯಾವ ರೀತಿ ಒಂದು ಮಾರ್ಪಾಡನ್ನ ಮಾಡ್ಕೊಂಡಿದ್ದಾರೆ
ಅದು. ಆ ವಿಷಯ ನಮಗೆ ಯಾವುದು ಗೊತ್ತಿಲ್ಲ. ನಮ್ಮ ಗ್ರಾಮದವರು ನಾವು ಒಂದು ಐದಾರು ಜನ ಅಷ್ಟೇ ಹೊರತು ಆ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿಲ್ಲ. ನಮಗೆ ನಿಮ್ಮ ರೂಲ್ಸು, ನಮಗೇನು ಈ ಕೆರೆ ಅಭಿವೃದ್ಧಿ ಮಾಡಬೇಕು, ಆ ಭದ್ರಾದ್ದು ಸಿಹಿ ನೀರು ತುಂಬಿಸ್ಬೇಕು ಸುತ್ತ.
ಅದಕ್ಕೆ ಶ್ರೀನಿವಾಸ್ ಪೈಪ್ ಲೈನ್ ಬೇಕು, ನೀರ್ ಬೇಕು ಊರಿಗಾಗಿ.
ಕರೆಂಟ್ ತೆಗಿಯಕ್ ಬೇಕು, ಕರೆಂಟ್ ತೆಗಿಯಕ್ ಶ್ರೀನಿವಾಸ್ ಬೇಕು,
ಶಾಸಕರು ಮಾತ್ರ ನೀರು ಬಿಡಕ್ಕೆ ಎಲ್ಲ ಪೈಪ್ ಲೈನ್ ಮಾತ್ರ ಶ್ರೀನಿವಾಸ್ ಬೇಕು ಆಗ್ಬೇಕು.
ಕಿರಣ ವಿಡಿಯೋ
ಅದು ಇದು ಸ್ಥಗಿತಗೊಳಿಸಿರೋದು ಶ್ರೀನಿವಾಸ್.
ಈ ಲೈಟ್ ಕಂಬ ತೆಗಿಯಕ್ಕೆ.
ಈ ಕೆರೆಗಳಿಗೆ ನೀರು ತುಂಬಿಸಕ್ ಮಾತ್ರ ಶ್ರೀನಿವಾಸ್ ಬೇಕು.
ಎಲ್ಲಿದೆಯಾ?
ಹಿಂದೆ ಬರಗಾಲಗಳ ನೀರು ಬಿಟ್ಟಿರೋ ಶ್ರೀನಿವಾಸ್, ಈ ಊರಿಗೆ ನೀರು ಬಂದ್ರೆ ಮೆದಕೆರೆಯಿಂದ
ಬಾ ಬಾ ಬಾ, ಹುಣ್ಸ್ಕಟ್ಟೆ
ಕೋರ್ ಕೊರ್ಸಕ್
ಪೈಪ್ ಲೈನ್ ಮಾಡಿರೋ ಶ್ರೀನಿವಾಸ್, ಆ ನೀರು ಕುಡಿತಿಲ್ವಾ?
ಹುಣ್ಸ್ಕಟ್ಟೆದಾಗಿದ್ದೀನಿ, ಬರಪ್ಪ.
ಶುದ್ಧಗಂಗಾ ಘಟಕದ ಬಗ್ಗೆ ಮಾತಾಡಿದಾರೆ.
ನಾಡ ಕಚೇರಿ ಉಳ್ಸಕ್ ಶ್ರೀನಿವಾಸ್ ಬೇಕು.
ಈ ಶುದ್ಧಗಂಗಾ ಓಪನ್ ಆಗ್ತಿರೋದು ಶ್ರೀನಿವಾಸ್ ಕಡೆಯಿಂದಾನೆ.
ಹುಣ್ಸ್ಕಟ್ಟೆ ಹುಣ್ಸ್ಕಟ್ಟೆ ಬಾ,
ಆ ಶುದ್ಧಗಂಗಾ ಐದು ವರ್ಷದಿಂದ ಕೆಟ್ಟಿತ್ತಲ್ಲ, ಅವಾಗ ರಿಪೇರಿ ಮಾಡಿಸ್ಲಿಲ್ಲ ಈ ಪಂಚಾಯತ್ಕರು.
ನೀನು ಬಾ, ಹೇಳ್ತೀನಿ ಇಲ್ಲೇ ಇದೆ.
ಐದು ವರ್ಷ ಎಲ್ಲೋ ಇದ್ರಿ. ಓ, ಈಗ ಅದು ಸ್ಥಗಿತಗೊಳಿಸಿರ ಅಂತ ಬೇರೆ ಹೇಳ್ತೀರಾ? ಎಲ್ಲಿ ಪ್ರೂಫ್ ಕೊಟ್ರಿ ಸ್ಥಗಿತಗೊಳಿಸಿರೋದ? ಐದು ವರ್ಷದಿಂದ ಏನ್ ಮಾಡ್ತಿದ್ರಿ ನೀವು ಹಂಗಾರೆ? ಇಲ್ಲಿ ಇಲ್ಲಿ ಉದ್ಘಾಟನೆ ಮಾಡ್ತಾರೆ ಶುದ್ಧಗಂಗಾ ಘಟಕ ಅನ್ನೋದು ನಿಮಗೆ ಅವರಿಗೆ ಹೊಟ್ಟೆ ಉರಿ ಸಹಿಸ್ಕೊಳಕ್ಕಾಗ್ತಿಲ್ಲ ಅವರಿಗೆ. ಯಾಕೆ ಶ್ರೀನಿವಾಸ್ ಅವ್ರು ನೀರು ಕುಡಿಬೇಡ್ರಿ ಬಿಡ್ರಿ.
ಹೌದು ಹೌದು ಹೌದು
ಶ್ರೀನಿವಾಸ್ ನೀರು ಪಂಚಾಯತ್ ಅಲ್ಲಿಂದ ಮಾಡಿದಾರಲ್ಲ ನೀರು, ಮೆದಕೆರೆಯಿಂದ ಪೈಪ್ ಮಾಡ್ಕೊಟ್ಟಿರೋದು ಊರಿಗಾಗಿ, ನಮ್ಮೂರಿಗಾಗಿ. ಇದೇ ಶ್ರೀನಿವಾಸು, ಆ ನೀರು ಕುಡಿಬೇಡ್ರಿ.
ಸರ್ ಮುಗೀತೆ ಸರ್, ಮುಗೀತು.
ಈ ಕೊಳಚೆ ನೀರನ್ನ ಎಲ್ಲಿ ಬಿಡ್ತೀರಾ? ಇಲ್ಲಿ ಊರಿಂದ ಕೊಳಚೆ ನೀರು ಎಲ್ಲಿ ಬಿಡ್ತಾರೆ ಕೇಳ್ರಿ.
ಸರ್? ಈಗ ಸರ್ ಈಗ ಈ ಸಮಸ್ಯೆಗೆ ಪರಿಹಾರ ಯಾವ ರೀತಿ ಇದೆ?
ಪರಿಹಾರ ನಾವು ನಾವು ಒಂಥರ ಪರಿಹಾರ ಹೇಳಿದರೆ ಅವ್ರ ಕಡೆ ಕೇಳಿದೀವಿ ಅಂತ ಹೇಳ್ತಾರೆ. ಈಗ ತಾನೇ ಹೇಳಿದ್ರು ನನಗೆ. ಇನ್ನೊಬ್ಬರು ಅವ್ರ ಕಡೆ ಹೇಳಂಗೆ ನಾವು ನ್ಯೂಟ್ರಲ್ ಆಗಿರೋರು, ಗೊತ್ತಿಲ್ಲ. ನಮಗೆ ಯಾವ ಪಾರ್ಟಿ ಪಕ್ಷನೂ ಇಲ್ಲ. ಒಳ್ಳೆ ಕೆಲಸ ಮಾಡೋಕ್ಕಂತ ಹೋದ್ವಿ. ಅಕಸ್ಮಾತ್ ಮಣ್ಣು ಹೊಡೆದದ್ದು ನಮ್ದು ತಪ್ಪಾಗಿದ್ರೆ ಅದಕ್ಕೂ ತಪ್ಪೇ. ಈ ಕಾರ್ಯಕ್ರಮ ಅಕಸ್ಮಾತ್ ನಮಗೇನೋ ಗೊತ್ತಿಲ್ಲದಲ್ಲೇ ಎಡವಟ್ಟಾಯಿದ್ರೆ ಇನ್ವೈಟ್ ಮಾಡಿ ಬಂದ್ವಿ, ಜಗಳ ಆಗ್ಬಾರ್ದು ಅಂತ ಉದ್ದೇಶಕ್ಕೆ ನಾವೇ ಒಂದು ನಾಲ್ಕು ಜನ ಮಾಡೋಣ ಅಂತ ಹೋದ್ವಿ. ಗೊತ್ತಿದ್ದಾರೆಲ್ಲ ತುಂಬ್ಕೊಂಡ್ರು, ಏನೋ ಆಯಿತು. ನಾವು ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ ಅವತ್ತು. ನಮ್ಮ ರಮೇ ರಮೇಶ ಅಲ್ಲಿಗೆ ಬಂದರು, ಒಳಗೆ ಬರ್ತಾನೆ ಅಂತ ಬಾರ ಅಂತ ಕರೆದೆ ನಾನು ಅವತ್ತು. ಪೂರ್ವಭಾವಿ ಸಭೆ, ನೀನು ದೇವಸ್ಥಾನ ಮುಂದೆ ಬಂದೆ ಸಭಾ ಅಂತಕ್ಕೆ ಬಾರಪ್ಪ ಒಳಗೆ, ಅವ್ರು ಇದಾರ್ ಕಣ ಧರ್ಮಸ್ಥಳದವ್ರಂತೆ, ನೀನು ಬರ್ತೀನಿ ಬರ್ತೀನಿ ಅಂತ ಹೋದೆ. ಅದೇ ರೀತಿ ಯಾರೋ ಬರ್ತಾರೆ ಅಲ್ಲ, ಅವ್ರ ವಿಷಯ ವಿಷಯ ವಿಷಯ
ಮದುವೆ ಆಮಂತ್ರಣ ಕೊಡೋದು, ಮದುವೆ ಆಮಂತ್ರಣ ಕೊಡೋದು ಮನೆಯೋ ಕೊಡ್ಬೇಕು. ಮನೆಯೋ ಕೊಟ್ರೆ ಬರ್ತಾರೆ.
ಏ ರಾಜ ರಾಜ ರಾಜ
ಸರ್, ಇವರು ಯಾವ ಸಾರು ಹಾಕ್ಸಿಲ್ಲ,
ಅಲ್ಲಿ ಮದುವೆ ಮನೆ ಮುಂದೆ ಓಡಾಡಿದ ತಕ್ಷಣ ಬರ್ರಿ ಕರೆಯೋದಲ್ಲ.
ಏ ಒಂದ್ ನಿಮಿಷ ಒಂದ್ ನಿಮಿಷ.
ಯಾವ ಊರು ಯಾವ ಜನನು ಕರೆದಿಲ್ಲ,
ಮದುವೆ ಆಮಂತ್ರಣ
ಏ
ಇವರೇ ದುಡ್ಡು ಇವರೇ ಮಾಡಿದ್ರು.
ಕೊಡೋರು ಮನೆಯೋ ಪತ್ರ ಕೊಡ್ತಾರೆ.
ಏ ರಾಜ ಒಂದ್ ನಿಮಿಷ ಮಾತಾಡು.
ತಡಿಯ ಮರೆ, ಸರ್ ಇಲ್ಲಿ ಕೇಳಿ, ಪೂರ್ವಭಾವಿ ಸಭೆ ಪೂರ್ವಭಾವಿ ಸಭೆ ಅಂತ ಹೇಳ್ತಾರಲ್ಲ ಇವರು, ಮದುವೆ ಮನೆ ಮುಂದೆ ಹೋಗಿ ಅಡ್ಡಾಡ್ತಾರಲ್ಲ, ಅವ್ರ ಕಡೆದಲ್ಲ. ಮದುವೆ ಆಮಂತ್ರಣ ಕೊಡ್ಬೇಕು.
ನಿನ್ನೆ ಎಂ ಎಲ್ ಎ ಸಾಹೇಬರಿಗೆ ಇವ್ರು ಆಮಂತ್ರಣ ಕೊಟ್ಟು ಅವರದೇ ಆದ ಒಂದು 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 ವೆಯ್ಟ್ ಇರುತ್ತೆ. ದೇವಸ್ಥಾನ ಕಮಿಟಿ ಮೆಂಬರ್ ಅಂದ್ರೆ ಊರಲ್ಲಿ ಯಾರು ಮಾತಾಡಲ್ಲ, ಅವ್ರು ಏನೋ ಒಂದು ಕಮಿಟಿ ಮಾಡ್ತಾರೆ, ಮಾಡ್ಕೊಂತಾರೆ. ಇವರು ನಿನ್ನೆ ಎಮ್ ಎಲ್ ಎ ಕೊಟ್ಟು ಬಂದಿದ್ದೀನಿ, ಅವರು ಒಂದು ಹನ್ನೆರಡು ಮೂವತ್ತು ಬರ್ತಾರೆ, ನಾವು ಮರ್ಯಾದೆ ಕಳ್ಕೊಳಕ್ ತಯಾರಿಲ್ಲ, ನಾವು ಯಾರು ಹೋಗಲ್ಲ ಅಂತ ಕಮಿಟಿಯವ್ರು ಹೇಳಿದ್ರೆ ಇಷ್ಟಕ್ಕೊಂದು ಸಮಸ್ಯೆ ಆಗ್ತಿರ್ಲಿಲ್ಲ. ಇವರು ಕೂಡ ಅದರಲ್ಲಿ ಶಾಮೀಲಾಗಿ ಬೆಳಗ್ಗೆ ಬಂದು ಇವ್ರು ಮಾಡಿದ್ದೇ ದೊಡ್ಡ ಸಮಸ್ಯೆ ಆಯ್ತು ಕಮಿಟಿಯವರು. ಯಾಕೆಂದ್ರೆ ಇವರು ದೊಡ್ಡವರು, ಸಣ್ಣ ಮಕ್ಳಿಗೆ ತಿಳುವಳಿಕೆ ಕೇಳಿದ್ರೆ ಕೇಳ್ತಾರೆ, ಈ ತೀರಾ ಯಾರೇನು ದಡ್ರಿಲ್ಲ ಇವತ್ತು. ಇವ್ರು ಹೇಳ್ಬೋದಾಯ್ತು, ನಾವು ನಮ್ಮ ಮರ್ಯಾದೆ ನಾವು ಇವತ್ತೆಲ್ಲ ಇನ್ನೊಂದು ದಿವಸ ಎಮ್ ಎಲ್ ಎ ತಗೋಬೇಕು, ನಾವು ನಾಲ್ಕಾರು ಜನ ಜೊತೆ ಹೋಗ್ಬೇಕು, ಇನ್ನೊಬ್ಬ ರಾಜಕೀಯ ಪಕ್ಷದ ಜೊತೆಗೆ ಹೋಗ್ಬೇಕು, ನಮಗೆ ದಯವಿಟ್ಟು ನಮ್ಮ ಮರ್ಯಾದೆ ಕಳಿಬೇಡ್ರಪ್ಪ, ನೀವು ಹೋಗಿ ಮಾಡ್ಕೊಂಡ್ರೆ ನಾವು ಮಾತ್ರ ಬರಲ್ಲ, ನಾವೇನು ಮಾತು ಕೊಟ್ಟು ಬಂದ್ವಿ ಮಾತಿನ ಪ್ರಕಾರ ಹನ್ನೆರಡುವರೆಗೆ ಹೋಗ್ತೀವಿ ಅಂತ ಇವ್ರು ಹೇಳಿದ್ರೆ ಕಮಿಟಿಯವರು, ಇಷ್ಟಕ್ಕೊಂದು ಸಮಸ್ಯೆ ಇಷ್ಟು ಜಟಿಲ ಆಗ್ತಿರ್ಲಿಲ್ಲ. ಇದಕ್ಕೆ ಮೂಲ ಕಾರಣ ಕಮಿಟಿಯವರೇ. ಕಮಿಟಿಯವರು ಸರಿದಿದ್ರೆ ಈ ಮಟ್ಟಕ್ಕೆ ಆಗ್ತಿರ್ಲಿಲ್ಲ. ಕಮಿಟಿಯವರ ವಿಫಲದಿಂದ ಈ ಕಾರ್ಯಕ್ರಮ ವಿಫಲ ಆಗಿದೆ.
ಆಮೇಲೆ ಇನ್ನೊಂದು, ಇವರೇ ಹೇಳಿದ್ರು ಏನೋ ನಾನು ಮಂಜುನಾಥನ್ನು ಕೇಳಿ ಎಮ್ ಎಲ್ ಎ ಮನೆಗೆ ಬರ್ತೀನಿ ಅಂತ ಹೇಳಿ. ಏನ್ರಿ ಸತ್ಯನ ಸುಳ್ಳು?
ಸತ್ಯ ನಾನು ಹೇಳಿದ್ದು. ಈಗ ಒಂದ್ ವಿಷಯ ನಾನು ಯಾಕೆ ಹೇಳಿದ್ದು ಅಂದ್ರೆ, ಒಂದ್ ವಿಷಯ ನಾನು ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಗಲಾಟೆ ಆಗ್ಬಾರ್ದು.
ಅದೇ ಮಂಜು ಅಲ್ಲ,
ನಾವು
ನಾವೇನ್ ಗಲಾಟೆ ಮಾಡಕ್ ಬಂದಿರ್ಲಿಲ್ಲ.
ನೀವು ಅಷ್ಟು ಹುಷಾರ್, ನೀವು ಕಪ್ಪು ಬಾವುಟ ಪ್ರದರ್ಶನ
ಮಾಡಿಸ್ಲಿ, ಮಾಡ್ತಾ ಇದ್ರು ಅವ್ರು, ಮಾಡ್ಕೊಳ್ಳಿ. ಯಾಕೆ ಯಾವ ಉದ್ದೇಶಕ್ಕಾಗಿ
ನಾವು ನ್ಯೂಟ್ರಲ್ ಆಗಿರೋರು ಎಲ್ಲರೂ.
ಅಲ್ಲ, ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿ. ಯಾವತ್ತೂ ಊರಿಗೆ ಒಳ್ಳೆ ಕೆಲಸ ಮಾಡಿದ್ರೆ ಮಾಡ್ರಿ. ಆಮೇಲೆ ನೀವೇ ಏನ್ ಮಾಡಿದ್ರಿ, ಕರಿಬೇಕು ಅಂತ ನೀವೇ ಫೋನ್ ಮಾಡಿದ್ ನನಗೆ.
ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಇವೆಲ್ಲ ಪ್ರಾಬ್ಲಮ್ ಬರಬಾರ್ದು, ದಣಿನೇ ಯಾರಾಗಿರ್ಲಿ, ಎಂ ಎಲ್ ಎ ಅಂದ್ರೆ ಎಂ ಎಲ್ ಎನೇ, ಈ ಪ್ರಾಬ್ಲಮ್ಗಳು ಆಗ್ಬಾರ್ದು ಅಂತ ನಾವು ಮಾಡಿದ್ವಿ. ಅಲ್ಲ ಇವರು ಮತ್ತೆ
ಇವರು ಇವರು ಒಂದು ವಿಚಾರ ನಾನು ಹೇಳಿದ್ದು, ನಾವು ಇವರು ಇದೇ ಒಂದ್ ನಿಮಿಷ, ಗ್ರಾಮ ಪಂಚಾಯತಿ ಮಂಜುನಾಥ್
ಬಿಜೆಪಿ ಹೇಳಿಲ್ಲ.
ಇದೇ ಬಿಜೆಪಿ ಕೇಳ್ಕೊಂಡು ನೀವು ಎಂ ಎಲ್ ಎ ಮನೆಗೆ ಬಂದಿರ್ತಾನೆ, ನಾವೇನಾದ್ರೆ ಕರೆದಿದ್ವಾ ನಿಮಗೆ ಎಂ ಎಲ್ ಎ ಹೋಗಿ ಕರೀರಿ ಅಂತ? ನೀವೇ ಹೋಗ್ಬೇಕು ಕರಿಬೇಕು ಅಂತ ಬಂದಿರ್ತಾನೆ, ಅವರಿಗೆ ವಿಚಾರ ತಿಳಿಸೇ ಬಂದಿರ್ತಾನೆ.
ನಾವು ಎಂ ಎಲ್ ಎ ಪ್ರೋಗ್ರಾಮ್ ನ ಫಿಕ್ಸ್ ಮಾಡ್ಕೊಂಡ್ ಬಂದ ತಕ್ಷಣನೇ ನಾವು ಎಂ ಪಿ ಕರ್ಕೊಂಡ್ ಬರ್ತೀವಿ.
ವಿಚಾರ ತಿಳಿಸಿ ಬಂದಾಗ ನೀವು
ನಮಗೆ ನಮ್ಮೂರು ಡೆವಲಪ್ಮೆಂಟ್ ಆಗ್ಬೇಕು, ಎಂ ಪಿನರ ಕರೆಸ್ರಿ, ಎಂ ಎಲ್ ಅರ ಕರೆಸ್ರಿ, ಅವ್ರ ನಾಲ್ಕು ಲಕ್ಷ ಅನುದಾನ.
ಅದಕ್ಕೂ ನಾನು ಮೈಣ ನಿನ್ನ ನಿಮ್ಮ ಮನೆಗೆ ಹೇಳಿದೆ, ಆಯ್ತು ಕಣ್ರಿ, ಕೋಟ ಶ್ರೀನಿವಾಸ್ ಪೂಜಾರಿ ಅಂತಲೇ ಸುರೇಶನ್ನೇ ಕರೆಸಿ ಹೂನಾರ ಹಾಕಿ ಮೆರವಣಿಗೆ ಮಾಡಿ ಕರ್ಕೊಂಡ್ ಅಲ್ಲ, ಅದು ಅದು ಸೆಕೆಂಡ್, ನಾವೇನ್ ಬ- ಅದಕ್ಕೂ ಏನು ವಿರೋಧ ಮಾಡಿಲ್ಲ.
ಅನುದಾನ ಹಾಕಿಸ್ಲಿ.
ಅಲ್ಲ ಅಲ್ಲ, ನಾವೇನ್ ಅದಕ್ಕೂ ಕೋಟ ಶ್ರೀನಿವಾಸ್ ಪರವಾಗಿ ಸುರೇಶನ್ನೇ ಕರ್ಕೊಂಡ್ಬಂದು ಹಾರ ಹಾಕ್ರಿ ಅಂದ್ವಲ್ಲ, ನಾವೇನು ಅದಕ್ಕೂ ವಿರೋಧ ಮಾಡಿಲ್ಲಲ್ಲ, ನಾವೇನೋ ವಿರೋಧ ಮಾಡಿದೀವ?
ನಾವು ಯಾರು ಕರ್ಕೊಂಬಂದಕ್ಕೂ ವಿರೋಧ ಇಲ್ಲ ನಮ್ದು.
ನಾವು ಅವ್ರು ನೋಡಿ ವಿರೋಧ ಮಾಡಿದೀವಿ ಅಂತಾರೆ, ಇವ್ರು ನೋಡಿ
ನಾವು ಬೆಳಿಗ್ಗೆ
ನಿಮ್ಮ
ಕಣ್ಣಿಗೆ ಯಾರು ತಪ್ಪು ಮಾಡಿದಾರೆ ಈಗ? ನಿಮ್ ನಿಮ್
ಕೇಳಿದೆ ನಿನ್ನೆ ಸಹ ಸರ್ವೆ
ಕೋಟ ಪೂಜಾರಿ
ಸರ್ವೇರ ಇದು ಸ್ಥಗಿತ ಯಾಕೆ ಗೊಳ್ತು ಅಂತಂದ್ರೆ ಧರ್ಮಸ್ಥಳ ಸಂಘದವ್ರು ಹೇಳಿರಂತೆ, ಹೇಳ್ಕೊಟ್ರಂತೆ ಇದು ಸರ್ವೆ ಇಲ್ಲ ಅಂತ ಹೇಳ್ರಿ ಅಂತ ಮಹೇಂದ್ರಪ್ಪ ಹೇಳಿದಾರೆ. ಎನ್ ಕೆ ಇದೆ ಕೇಳು.
ಧರ್ಮಸ್ಥಳ ಸಂಘ ಸಮಾಧಾನ ಪಟ್ಕೊಂಡ್ರೆ ಸಮಸ್ಯೆ ಬಗೆಹರಿಯುತ್ತೆ. ಎಮ್ ಎಲ್ ಎ ಅಂದಾಗ ಪಕ್ಷದ ಕಾರ್ಯಕರ್ತರಿಗೆಲ್ಲ ಸಿಟ್ಟು ಬಂತು.
ಮಾಡ್ದೆ ಇಲ್ಲ ಅವ್ನಿಗೆ.
ಸರ್ವೆ
ನಾಳೆ ಇನ್ನೂ ಒಂದು ಆಗ್ತವೆ. ಇದಕ್ಕೆ ಎಮ್ ಎಲ್ ಎ ನಾನು ಕರೀದ್ಲು ಹೇಳಿರ್ಲಿಲ್ಲ.
ಮಾತಾಡಿ ಮಾತಾಡಿ.
ಅಂದ್ರೆ ಎಲ್ಲರೂ ಒಂದು ಸಮಾಧಾನ ಪಟ್ಕೊಂಡ್ರೆ ಕೆರೆ ಅಭಿವೃದ್ಧಿ ಮಾಡ್ಬೋದು. ಆದ್ರೆ ಇವರು ಎಮ್ ಎಲ್ ಎ ತಗೋಗಿ ಒಂದ್ಸರಿ ಅಪಾಲಜಿ ಕೇಳಲಿ ಅವರು, ಯಾರು ಕರೆದ್ರವರು, ಸರ್ ಈಗ ನಾವು ತಪ್ಪು ಮಾಡಿದ್ದೀವಿ, ಅದು ಅದನ್ನೇ ಇದು ಮಾಡ್ಕೋಬೇಡ್ರಿ, ಮುಂದಿನ ಕೆಲಸಕ್ಕೆ ಅಡಚಣೆ ಇದನ್ನು ಮಾಡ್ಕೊಂಡು ಮತ್ತೆ ಕೊಡ್ರಿ ಅಂತೇಳಿ ಹೋಗಿ ಕೇಳ್ಕೇಳಿ ಅವರು. ಅವಾಗ ಊರಿನ ಕೆಲಸಕ್ಕೆ ಇವ್ರು ಯಾರ್ಯಾರು ಕಾಂಗ್ರೆಸ್ ಕಾರ್ಯಕರ್ತರು ಯಾರು ವಿರೋಧ ಮಾಡಲ್ಲ,
ಮಾಡಿಲ್ಲ,
ಮಾಡಿಲ್ಲ, ಮಾಡಿಲ್ಲ. ಕಬ್ಬಾಟ ಹಾರಿಸ್ತೀವಿ ಅಂತಂದಾಗ
ಅಣ್ಣ, ಅಣ್ಣ, ಒಬ್ಬೊಬ್ರು
ಮಾತಾಡ್ರಿ.
ಬಿಜೆಪಿ ಹುಡುಗರನ್ನ ಕೇಳ್ಕೊಂಡೆ ಇವ್ರು ಎಮ್ ಎಲ್ ಎ ಕರಿಬೇಕಾಯ್ತು. ಕೆಲವೊಂದು ಹುಡುಗರು ನಿನ್ನೆ ಪ್ರೆಸ್ ಮೀಟ್ ಮಾಡೋಕ್ಕೆ ಯಾರ್ಯಾರು ಇದಿರಲಿಲ್ಲ, ಅವರೇ ಕರೆದು ಮಾಡಿದ್ದಾರೆ. ಕರೆದು ಮಾಡಿದಾಗ ಏನಂತ ಇವ್ರಿಗೆ ಸಿಟ್ಟು ಬಂತು, ಇವರು ಕರೆದ್ರು. ಈಗ ಇದರ ತಪ್ಪು ಒಪ್ಪು ಯಾರೋ ಅಂತೇಳಿ ಎಲ್ಲರೂ ಕುತ್ಕೊಂಡು ಒಂದು ತೀರ್ಮಾನ ತಗೊಳ್ಳಿ, ಒಂದು ತೀರ್ಮಾನ ತಗೊಳ್ಳಿ. ಆಮೇಲೆ ಇವರೆಲ್ಲ ಏನು ಕರೆದಿದ್ರು ಇವರೆಲ್ಲರೂ ಎಮ್ ಎಲ್ ಎ ಮನೆಗೆ ಹೋಗಿ ಸರ್ ನಾವು ಮಾಡಿದ್ದು ಹಿಂಗಾತು, ಮುಂದೆ ನಮ್ಗೆ ಅನುಮತಿ ಕೊಡ್ರಿ ಅಂತ ಹೇಳಿದ್ರೆ ಮುಂದೆಲ್ಲ ಕಾರ್ಯಕರ್ತರು ಏನು ಹೇಳ್ತಾರೆ
ಅಣ್ಣ, ಅಣ್ಣ, ಒಂದ್ ನಿಮಿಷ.
ಕೇಳ್ಕೊಂಬರ್ಲ ಅವ್ರು.
ಮತ್ತೆ ತಪ್ಪು ಬಾವುಟ ಹಾಕ್ತೀವಿ ಅಂತ ಹೇಳಿ ಯಾವ ಉದ್ದೇಶಕ್ಕೆ ಹೇಳಿದ್ರೆ ನಮ್ಗೆ ಗೊತ್ತು. ಇದೇ ಸುರೇಶ, ಇದೇ ಸುರೇಶ ಮಾತಾಡ್ರಿ.
ಇರಿ, ಇರಿ, ಒಂದ್ ನಿಮಿಷ. ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ. ಯಜಮಾನ್ರೆ, ಈಗ ಇದಕ್ಕೆ ಆ, ಹೇಳಿರ್ತಕ್ಕಂಥ ಅದಕ್ಕೆ ಇದಕ್ಕೆ ಸರಿಪಡಿಸ್ಕೊಂತೀರಾ?
ನಾವು ಈ ಗಂಗಾಧರನವ್ರು ಹೇಳಿದ್ರಲ್ಲ, ಅದರಂತೆ ನಾವು ಎಮ್ ಎಲ್ ಎ ತಕ್ಕ ಹೋಗಿ ನಾವೇನು ಬಂದಿದ್ವು ಬೇಕಾದ್ರೆ ಹಿರಿಯರನ್ನು ಕರ್ಕೊಂಡು ತಪ್ಪು ಕೇಳ್ಕೊಂಡ್ ಬರ್ತೀವಿ.
ಅಷ್ಟು ಮಾಡ್ರಿ.
ಕೇಳ್ಕೊಂಡ್ ಬರ್ತೀವಿ.
ಎಮ್ ಎಲ್ ಎ ಹೇಳಿದ್ರೆ ಎಲ್ಲ
ನಮಗೆ ಕೆಲಸ ಮುಖ್ಯ ಹೊರತು ನಮಗೆ ಹಾಮಿಲ್ಲ.
ಕೆಲಸನೇ ಮುಖ್ಯ.
ತಪ್ಪು ಒಪ್ಕೊಳ್ಳ. ನಿನ್ನೆ ಇಲ್ಲಿ ಏನು ಶಾಸಕರ ವಿರುದ್ಧ ಅವ್ರ ವಿರುದ್ಧ ಮಾತಾಡ್ಯಾರಲ್ಲ, ಅವ್ರು ಹೋಗಿ ಕೇಳಿ ಕೇಳಿದ್ರೆ ಸ್ಟಾರ್ಟ್ ಆಗ್ಲಿ, ಹಿಂಗೆ ಇರ್ಲಿಲ್ಲ ಅಂದ್ರೆ
ಇಲ್ಲ ನಾಳೆ ಇನ್ನೊಂದು ಮಾತಾಡ್ತಾನೆ.
ಇದಕ್ಕೆ
ಸಾಯಂಕಾಲ ವಿಡಿಯೋ
ಕಂಟ್ರೋಲ್ ಮಾಡೋ ಶಕ್ತಿ ಇಲ್ಲ ಅವ್ರನ್ನ.
ಅವರಿಗೆ ಉತ್ತರ ಇಲ್ಲ ಅಂದ್ರೆ ಬೇಡ.
ಎಮ್ ಎಲ್ ಅವ್ರಿಗೆ ಅವಮಾನ ಮಾಡಿದಾರೆ ಅಂತ ನಾವು ನಮ್ಮೂರ ಸ್ಟ್ರೈಕ್ ಮಾಡೋಣ.
ಏನ್ ಸರ್ ಇಷ್ಟೆಲ್ಲ ಕಪ್ಪು ಬಾಟ ಹಾರಿಸ್ತೀವಿ ಅಂತ ಹೇಳಿ ಯಾರು ಬಿಜೆಪಿ ಅವ್ರು ಹೇಳಿದ್ರು ಅಂತ ಹೇಳಿದ್ರು. ಇದೇ ಬಿಜೆಪಿ ಅವ್ರ ಟೀಮು ಲಾಸ್ಟ್ ಬರಗಾಲದಲ್ಲಿ ಡಿಸೆಂಬರ್ ಅಲ್ಲಿ ಎಮ್ ಎಲ್ ಎ ಎಲ್ ಎಚ್ಗೆ ಹುಡುಕೊಂಡು ಹೋಗಿ ನಮಗೆ ಭಾರಿ ತೊಂದರೆ ಆಗಿದೆ, ಕುಡಿಯಕ್ಕೆ ನೀರು ಬಿಡಿಸಿ ಅಂತೇಳಿ ಇವರೇ ಹೋಗಿ ಕೇಳ್ಕೊಂಡ್ಬಂದು ಕುಡಿಯಕ್ಕೆ ನೀರು ಬಿಡಿಸ್ಕೊಂಡ್ರು. ಮೆದೆಕೆರೆಯಿಂದ ಇವತ್ತು ಅಂತ ಬರಗಾಲದಲ್ಲಿ ಎಲ್ಲ ಊರಲ್ಲೂ ಟ್ಯಾಂಕರಲ್ಲಿ ನೀರು ಹೊಡೆದಿದ್ದಾರೆ ಕುಡಿಯೋ ನೀರಿಗೋಸ್ಕರ. ಆದರೆ ಶ್ರೀನಿವಾಸು ಜಾತಿ ಲೆಕ್ಕ ಹಾಕ್ಲಿಲ್ಲ, ಎಲ್ಲರೂ ಒಂದೇ ಅಂತೇಳಿ ಮೆದೆಕೆರೆಯಿಂದ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ ಬೋರ್ ಕೊರೆಸಿ ಪೈಪ್ ಲೈನ್ ಮಾಡಿಸ್ಕೊಟ್ಟು ಒಂದ್ಸಲಿ ಅಲ್ಲ ಎರಡು ಸಲ ಅದೇ ಪೈಪ್ ಲೈನ್ ಇದೇ ಗ್ರಾಮ ಪಂಚಾಯತ್ ನೋಡ್ಕೊಂಡಲ್ಲೇ ಹಾಳು ಮಾಡಿಟ್ಟಿದ್ರು. ಮತ್ತೆ ಇನ್ನೊಂದ್ಸಲಿ ಪೈಪ್ ಲೈನ್ ಮಾಡಿಸ್ಕೊಟ್ಟು ಬರಗಾಲದಲ್ಲಿ ನೀರಿಗೆ ತೊಂದರೆ ಆಗದಂಗೆ ನೀರೆಲ್ಲ ಕೊಟ್ಟಿದ್ದಾರೆ. ಅದರ ಪರವಾಗಿ ಯಾಕೆ ಇವರು ಒಳ್ಳೇದು ಮಾಡಿದ್ದಾರೆ ಅಂತ ಹೇಳಿಲ್ಲ, ಇದಕ್ಕಾದ್ರೆ ಕಪ್ಪು ಬಾಟ ಹಾರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೇ ಸುರೇಶ ನಾಡ ಕಚೇರಿ ತಗೊಂಡೋಗಿ ಅಮೃತಾಪುರಕ್ಕೆ ಹಾಕಿದ್ದ. ಊರಿನ ಜನಾಂಗ ಏನ್ ನಮ್ಮ ಏನ್ ಸಂಬಂಧ ಇದೆ ಈ ಅಮೃತಾಪುರ ಹೋಬಳಿ ಅಂದ್ರೆ ಲಿಂಗಾಯತರು ಮೇಜರ್ ಇದ್ದಾರೆ, ಇಲ್ಲಿ ಸಂಬಂಧಗಳೆಲ್ಲ ಇದ್ದಾವೆ. ಇದೇ ಸಂಬಂಧಗಳನ್ನ ಒಟ್ಟಾರಿಸಿದ. ಅವತ್ತು ಇದೇ ಬಿಜೆಪಿ ಕಪ್ಪು ಬಾಟನ್ನು ಆರಿಸ್ಲಿಲ್ಲ. ಅವ್ನು ಹೇಳ್ದಂಗೆ ಕೇಳಿ ನಾಯಿ ಥರ ಅವ್ರ ಕಡೆಗೆ ಹೋಗ್ತಾರೆ. ಇದಕ್ಕೆ ಯಾರು ಉತ್ತರ ಕೊಡೋರು? ಇದಕ್ಕೆ ಯಾಕೆ ಹೋರಾಟ ಹೊರಟಿಲ್ಲ ಇವರು? ಇದೇ ಇತಿಹಾಸದಿಂದ ಏನು ಸ್ವತಂತ್ರ ಪೂರ್ವದಿಂದ ನಮ್ಮೂರಲ್ಲಿ ಎಲ್ಲ ಆಫೀಸ್ಗಳು ಇದ್ದಾವೆ. ಇದೇ ನಮ್ಮೂರಿಗೆ ಮೇಲ್ದರ್ಜೆಗೆ ಏರ್ಸಿದ್ರು ಯಾವುದು ಪಿ ಎಚ್ ಸಿಯ. ಇದು ನಮ್ಮ ಅಜ್ಜಾರ ಕಾಲದಿಂದಲೂ ನಮಗೆ ಗೊತ್ತಿರೋಂಥ ವಿಚಾರ. ಇದೇ ಪಿ ಎಸ್ ಸಿಯ ಬೇರೆ ಊರಿಗೆ ಹೋಗಿ ತಗೊಂಡೋಗಿ ಹಾಕಿದ ಸುರೇಶ ನಮ್ಮೂರಿಗೆ ಬಂದಿದ್ದ. ಇವ್ರಿಗೆ ಕೇಳಕ್ಕೆ ತಾಕತ್ತೇ ಇಲ್ಲ. ಯಾಕಿಲ್ಲ? ಯಾಕೆಂದ್ರೆ ಅವ್ರ ಸಮಾಜದ ಎಮ್ ಎಲ್ ಏನು ಮಾಡಿದ್ರು ಸರಿ, ಬೇರೆ ಸಮಾಜದ ಎಮ್ ಎಲ್ ಏನು ಮಾಡಿದ್ರು ಅದು ದೊಡ್ಡ ತಪ್ಪು. ಇವ್ರಿಗೆ ಕೇವಲ ಜಾತಿ ಜಾತಿ ಅನ್ನೋದು ಇಷ್ಟೆಲ್ಲ ಈಗ ಬಿ ಜೆ ಪಿ ಅಂತಲ್ಲ, ಹಿಂದುತ್ವ ಅಂತಾರಲ್ಲ, ಅದೇ ಅವಿನಾಶಿ ಎಲೆಕ್ಷನ್ ನಿಂತಾಗ ಇವ್ರು ಯಾಕೆ ಬಿ ಜೆ ಪಿ ಓಟ್ ಹಾಕ್ಲಿಲ್ಲ?
ಜಾತಿ ಮಗ ಜಾತಿ ಮಾಡ್ತಾರೆ.
ಕೆ ಜೆ ಪಿಯ ಸುರೇಶಿಂದ ಯಾಕೆ ಹೋದ್ರು? ಅವತ್ತು ಇವ್ರಿಗೆ ಹಿಂದುತ್ವ ಇರಲಿಲ್ವಾ? ಈಗ ಅಷ್ಟೇ ಹಿಂದುತ್ವ? ಕೇವಲ ಜಾತಿಯ ಒಂದು
ಹ್ಞೂ, ಜಾತಿ ಮಾಡ್ಕೊಂಡು ಜಾತಿ ಆತೀತ.
ಲೆಕ್ಕಾಚಾರ.
ಲೆಕ್ಕಾಚಾರದಲ್ಲಿ ಒಳಗಾಗಿ ಇವ್ರು ಜಾತಿ ಲೆಕ್ಕಾಚಾರಕ್ಕಷ್ಟೇ ಮಾತಾಡ್ತಾ ಇದ್ದಾರೆ. ಇವ್ರೇನು ಹುಟ್ಟಿದ್ದಿಂದ ಬಿ ಜೆ ಪಿಗಿಲ್ಲ, ನಾವೇ ಹುಟ್ಟಿದ್ದಿಂದ ಕಾಂಗ್ರೆಸ್ ಆಗಿಲ್ಲ. ಇವರು ಇವತ್ತು ಅಲ್ಲಿ ಬಿ ಜೆ ಪಿ ಗೂಟ ಹೊಡ್ಕೊಂಡಿರ್ಬೋದು, ನಾಳೆ ಇನ್ನೊಂದು ಕಡೆಗೆ ಹೋಗಿರ್ಬೋದು. ಇದೆಲ್ಲ ಕೇವಲ ಜಾತಿ ವ್ಯವಸ್ಥೆಗೆ ಜಾತಿಯ ವಿರೋಧ ಮಾಡ್ಕೊಂಡು ಮಾಡ್ತಾ ಇರೋದು. ಇದೇ ಒಂದು ಒಂದು ತಿಂಗಳಿಂದ ಗುಳ್ಳಮ್ಮನ ದೇವಸ್ಥಾನದ ಉದ್ಘಾಟನೆ ಆಯಿತು. ಆ ದೇವಸ್ಥಾನಕ್ಕೆ ಒಂಬತ್ತು ಲಕ್ಷ ದುಡ್ಡು ಕೊಟ್ಟಿದ್ರು ಯಾರು? ಶ್ರೀನಿವಾಸು. ಅವ್ರ ಕಾರ್ಯಕರ್ತರು ಫ್ಲೆಕ್ಸ್ ಹಾಕಿದ್ರೆ ರಾತ್ರಿ ಒಂದು ಗಂಟೆಯಲ್ಲಿ ಕಿತ್ತಕ್ಕೆ ಹೋಗಿದ್ದಾರೆ. ಇದೇ ಇದೇ ಲಿಂಗಾಯತರು ಜನಾಂಗ, ಬೇರೆ ಜನಾಂಗ ಅಲ್ಲ.
ಆಮೇಲೆ ಹಿಂದುತ್ವವಾದಿಗಳು ದೇವ್ರನ್ನ ಹೊರಗಿಲ್ಲ, ತಯಾರಿಲ್ಲ ಹಿಂದುತ್ವವಾದಿಗಳು.
ಹಿಂದುತ್ವದವರು ದೇವ್ರು ಹೋಗಕ್ಕೆ ತಯಾರಿಲ್ಲ, ಆದ್ರೆ ಎಲೆಕ್ಷನ್ ಬಂದ್ರೆ ಮಾತ್ರ ಹಿಂದುತ್ವ ಹಿಂದುತ್ವ ಅಷ್ಟೇ ಇವರಿಗೆ. ಎಲೆಕ್ಷನ್ ಒಳ್ಳೆ ಕೆಲಸ ಏನ್ ಬೇಕಿಲ್ಲ ಇವರಿಗೆ, ಬಾಕಿ
ಎಲೆಕ್ಷನ್ ಬಂದ್ರೆ ಲಿಂಗಾಯತರು.
ಹ್ಞೂ, ಇನ್ನು ಬಾಕಿ ಓಟೆ ಬೇಡ, ಲಿಂಗಾಯತರು ಅಷ್ಟೇ ಸಾಕು, ಗೆದ್ದು ಬಿಡ್ತಾರೆ ಈಗ.
ಇದಕ್ಕಷ್ಟೇ ಲಿಂಗಾಯತರು. ಹಾ, ಆ ದೇವಸ್ಥಾನದ ಗುಳ್ಳಮ್ಮನ ದೇವಸ್ಥಾನ ಇತಿಹಾಸದಲ್ಲಿ, ನಮ್ಮೂರ ಇತಿಹಾಸದಲ್ಲಿ ಒಂದು ಟೈಮಿಗೆ ಒಂದು ಹೊತ್ತು ಊಟಕ್ಕೆ ಮೂರುವರೆ ಕ್ವಿಂಟಲ್ ಅಕ್ಕಿ ಯಾವತ್ತೂ ಬಸ್ತಿಲ್ಲ. ಇಡೀ ಇತಿಹಾಸದಲ್ಲಿ ನಮ್ಮೂರಿಗೆ ಒಳ್ಳೆ ಕಾರ್ಯಕ್ರಮ ಆಗಿದೆ ಅದು. ಶ್ರೀನಿವಾಸ್ ಅವರ ಕೊಡುಗೆ ಒಂಬತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಆ ದೇವಸ್ಥಾನಕ್ಕೆ.
ಇನ್ನೊಂದು ಹೇಳ, ಸರ್ವೇದ ಸರ್ವೇದ ಹೇಳು, ಒತ್ತಿ ಒತ್ತಿ ಹೇಳು.
ಹಾ,
ಇಲ್ಲಿ ಆ ಕಡೆ ಈ ಕಡೆ ಉದ್ದಾಡ್ಸಕ್ ಮಾಡಿರೋದು ಕಾರ್ಯಕ್ರಮ.
ಈಗ
ನಮ್ಮ ನಮ್ಮವ್ರನ್ನ
ಹಾ, ಉದ್ದಾಡ್ಸಕ್
ಈಗ
ಗುದ್ದಾಡ್ಸಕ್ಕೆ ಸರ್ವೆ ಸರ್ವೆ
ಮಾಡಿರೋದು
ನಿಮಗೆ ಒಂದು ನಿಮಿಷ ಒಂದು ನಿಮಿಷ ನಿಮಗೆ ಗ್ರಾಮೀಣ ಧರ್ಮಸ್ಥಳ ಗ್ರಾಮೀಣ ಮಾತಾಡಿದ್ರು ಏನಂತ, ಸರ್ ಸರ್ವೆ ಆಗಿಲ್ಲ, ವ್ಯತ್ಯಾಸ ಆಗಿದೆ, ಅದು ಮಾಡೇ ಮಾಡಬೇಕು ಅಂತೇಳಿ ನಿಲ್ಸಿದೀವಿ ಅಂತ ಧರ್ಮಸ್ಥಳ ಸಂಘದವ್ರು ಹೇಳಿದರು.
ಅಂತಾರೆ.
ನಿನ್ನೆ ಇಲ್ಲಿ ಮಾತಾಡಿದಾರೆ ಏನಂತ ಹೇಳಿದರು, ಎಮ್ ಎಲ್ ಎ ಅವರು ಸರ್ವೆ ಕೊಟ್ಟಿದ್ದಾರೆ, ಅದಕ್ಕೆ ನಿಲ್ಸಿದ್ದಾರೆ, ಒತ್ತುವರಿ ಆಗಿದೆ ಅಂತ.
ಸರ್ವಿಗೂ.
ಇದು ಯಾಕೆ ಈ ಥರ ಒಂದು ಮಾತು ಮಾಡ್ತವೆ?
ಆಯ್ತು, ಆ ವಿಚಾರಕ್ಕೆ ಬರೋದಾದ್ರೆ ಸರ್ವೇನೇ ಆಗ್ಲಿ,
ಈಗ ಅವರೇ ಹೇಳಿದಾರೆ ತಾನೆ, ನಾವೇನು ಹೇಳಿಲ್ಲ, ಅವರೇ ಹೇಳಿದಾರೆ ತಾನೆ ಸರ್ವೆ ಆಗಬೇಕು ಅಂತ. ಆಗಲಿ ಬಿಡಿ, ನಾವೇನು ಬೇಡ ಅಂದಿದೀವ?
ಧರ್ಮಸ್ಥಳದವ್ರೆ ಅಮ್ಮ ಮಾಡಲಿ,
ಅದರಲ್ಲೂ ಸರ್ವೆಲ್ಲುವೇ ಅದರಲ್ಲೂ ಮಾಡಿದ್ದಾರೆ
ಹಾಂ, ಧರ್ಮಸ್ಥಳದವರೇ ಮಾಡೋ ಸರ್ವೆ.
ಧರ್ಮಸ್ಥಳದವ್ರೆ ಸರ್ವೆ ಮಾಡಲಿ.
ಜಾತೀಯತೆಯ. ಅಲ್ಲೊಂದು ಕೆರೆ ಒತ್ತುವರಿ ತೆರವುಗೊಳಿಸಿದ್ರು. ಪಾಪ ಬಡವ ಒಂದು ಇನ್ನೂರೈವತ್ತು, ಅದು ಕೆರೆಗೆ ಅಟ್ಯಾಚ್ಮೆಂಟ್ ಇಲ್ಲ, ರೋಡಿಂದ ಪಕ್ಕೋಗಿದೆ. ಆ ಇನ್ನೂರೈವತ್ತು ಗಿಡ ಅಷ್ಟೇ ತಗ್ಸಿದ್ದು. ಇವ್ರು ಏನು ದೊಡ್ಡ ಶ್ರೀಮಂತರುಗಳಿದ್ರಲ್ಲ, ಅವ್ರು ಹಂಗೆ ಬಿಡಿಸ್ಕೊಂಡ್ರು. ಬಡ ಆ ಕೆರೆನೂ ಒತ್ತುವರಿ ಆಯ್ತು, ಅದನ್ನು
ಆ ಕೆರೆನೂ ಒತ್ತುವರಿ ಆಗ್ಲಿ, ಅಳತೆ ಆಗ್ಲಿ, ಅಳತೆ ಆಗ್ಲಿ.
ಅಳತೆ ಆಗಲಿ, ಅಳತೆ ಆಗಲಿ, ಒಂದು ಕಡಿತ ಆಗಲಿ ಎಲ್ಲ ಕೆರಿವಿ.
ತೆರವುಗೊಳಿಸ್ಲಿ, ನಾವೇನು ಬೇಡ ಅಂದಿದೀವಾ? ಯಾಕೆಂದ್ರೆ ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯನ. ಇಲ್ಲಿ ಅಧಿಕಾರ ಜಾತಿ ಮೇಲಿದೆ ಅಂತ ಕೀಳ್ ಧರ್ಮನ ಕೀಳಾಗೆ ಕಾಣೋದ ಇವರು.
ಸರ್, ಇಲ್ಲಿ ಆಗ್ತಕ್ಕಂಥ ಸಮಸ್ಯೆಗೆ ಯಾವ ರೀತಿ ಪರಿಹಾರ ನಿಮಗೆ ಸಿಗ್ಬೇಕೀಗ?
ಸ ಈಗೇನು ಎಲ್ಲಿಂದ ತಪ್ಪಾಗಿದೆ? ಕಮಿಟಿಯವರು ನಾವೇನೋ ಎಮ್ ಎಲ್ ಎ ಕರೀರಿ ಅಂತ ಕೇಳ್ದಾರಲ್ಲ, ಅವರಾಗೆ ಫೋನ್ ಮಾಡ್ಕೊಂಬಂದು ಎಮ್ ಎಲ್ ಎ ಹತ್ರಕ್ಕೆ ಹೋಗ್ಲೇಬೇಕು, ಕರಿಬೇಕು ಅಂತ ಅವರು ಧರ್ಮಸ್ಥಳ ಸಂಘದವರೇ ಬಂದಿದ್ದು. ಅವರೇ ಬಂದು ಅವ್ರ ಹತ್ರ ಡೇಟು ಟೈಮಿಂಗ್ಸ್ ಅವರು ಹೇಳಿದ್ರು, ಮಾಡ್ಕೇಳ್ರಪ್ಪ ನನಗೆ ಬೇಕಾದಷ್ಟು ಕೆಲಸ ಇದೆ, ಒತ್ತಡ ಇದ್ದಾವೆ, ನೀವು ಮಾಡ್ಕೇಳ್ರಿ, ನಂದೇನು ಅಭ್ಯಂತರ ಇಲ್ಲ ಅಂತ ಶಾಸಕರು ಹೇಳಿದರು. ಆದರೂ ಇವರಿಂದ ನೀವು ಬರಲೇಬೇಕು ಅಂತೇಳಿ ಹನ್ನೆರಡುವರೆಗೆ ಅದು ಬರೋಕ್ಕಾಗುತ್ತೆ ಅಂದಾಗ ಅದೇ ಟೈಮಾಗ ಇವ್ರು ಒಪ್ಕೊಂಬಂದರು. ಯಾರು ಈ ಕಮಿಟಿಯವರೆಲ್ಲ ಒಪ್ಕೊಂಬಂದರು, ಧರ್ಮಸ್ಥಳ ಸಂಘದವರು ಒಪ್ಕೊಂಬಂದರು. ಒಪ್ಕೊಂಬಂದ್ಮೇಲೆ ಪ್ರೋಟೋಕಾಲ್ ಪ್ರಕಾರ ಒನ್ ಡೇ ಮುಂಚೆಲೆ ಅವರು ಇದಕ್ಕೆಲ್ಲ ಹಾಕಿದ್ದಾರೆ. ಅವ್ರ ಮಾಮೂಲಿ ಕಾರ್ಯಕ್ರಮ ಏನಿರುತ್ತೆ ಅದೇ ರೀತಿ ಕಂಟಿನ್ಯೂ ಮಾಡಿದ್ದಾರೆ. ಇವರು ಅವರಿಗೆ ನನಗೆ ಯಾಕೆ ತಿಳಿಸ್ತಾರೆ?
ಮುಂಚೆ ಅಲ್ಲ ಅಲ್ಲ ಮುಂಚೆ ತಡೆಯ ಮುಂಚೆ ಉದ್ಘಾಟನೆ ಮಾಡ್ರಿಂದ ನಾನು ಹೋಗಿ ಅಲ್ಲಿ ಏನು ಉದ್ಘಾಟನೆ ಮಾಡೋದು ಅಂತ ಅವ್ರು ವಾಪಸ್ ಹೋಗಿದ್ದಾರೆ ಅಷ್ಟೇ.
ಹಾಂ, ಒಂಬತ್ತುವರೆಗೆ ಈಗ ಒಂಬತ್ತುವರೆಗೆ ಇವ್ರು ಮಾಡ್ಕೊಂಡಿದ್ದಾರೆ.
ಅದು ಯಾರು ಶಾಸಕರಲ್ಲ.
ಈಗ ಒಬ್ರು ಶಾಸಕರನ್ನ ಬರೋಕ್ಕಿಂತ ಮುಂಚೆ ಮಾಡಿ ಇದು ಮಾಡಿದ್ರೆ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಏನು ಅಂತ ಇದೆ, ಅದಕ್ಕೆ ಅವ್ರು ವಾಪಸ್ ಹೋಗಿದ್ದಾರೆ.
ಅದಕ್ಕೆ ಅವ್ರು ವಾಪಸ್ ಹೋದ್ರು.
ಹಂಗಾಗಿ ಅದಕ್ಕೆ ಅದಕ್ಕೆ ಅವರೇಂತ ವಿಷಯ ಧರ್ಮಸ್ಥಳ ಸಂಘದವರೇ ಹೇಳಿದ್ದಾರೆ.
ಅವರೇ ಸ್ಥಗಿತಗೊಳಿಸಿಲ್ಲ.
ನಿಮ್ಮ ಹತ್ರನೂ ನೇರವಾಗಿ ಮಾತಾಡಿದ್ದಾರೆ ಅವ್ರ ಫೋನಲ್ಲಿ. ಏನಂತ ಹೇಳಿದ್ರು?
ರೆಕಾರ್ಡ್ ಐತಿ ನಿಮ್ಮ ಹತ್ರ,
ನಿಮ್ಮ ಹತ್ರನೇ ರೆಕಾರ್ಡ್ ಇದೆ. ಇದು ಊರಿನವ್ರದ್ದು ಯಾರ್ದು ಸಮಸ್ಯೆ ಅಲ್ಲ, ಧರ್ಮಸ್ಥಳ ಸಂಘದವರೇ ಇದು ಕೆರೆ ಒತ್ತುವರಿ ಆಗಿದೆ, ಅಳತೆ ಆಗಿಲ್ಲ, ನೀಲಿ ನಕ್ಷೆ ಆಗಿಲ್ಲ, ಅದರಿಂದ ಕಾರ್ಯಕ್ರಮ ನಿಲ್ಲಿಸಿದ್ವಿ ಅಂತ ಅವರೇ ಹೇಳಿದ್ದಾರೆ. ಇದರಲ್ಲಿ ಶಾಸಕರ ಒಂದು ಮಾತು, ಶಾಸಕರು ನಿಲ್ಲಿಸಿದ್ದಾರೆ ಅಂತ ಹೇಳಿದ್ರು, ಯಾವ ಅರ್ಥದಲ್ಲಿ ಹೇಳಿದ್ರು ಇವರು? ಅಂದ್ರೆ ಇಲ್ಲಿ ಊರಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ, ಬಿಜೆಪಿಯವರಿಗೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅವರು ಸುಳ್ಳನ್ನ ಸತ್ಯ ಮಾಡ್ಕೊಂಡು ಹೋಗ್ತಾ ಇರೋದು ಯಾವತ್ತೂ. ಅವರೇ ಸತ್ಯ ಯಾವತ್ತೂ ಸತ್ಯ ಹೇಳಿಲ್ಲ, ಸುಳ್ಳ ಸತ್ಯ ಮಾಡೋದಷ್ಟೇ. ಅದಕ್ಕೋಸ್ಕರ ಇವರು ಅಷ್ಟು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅಂಥವ್ರು ಭಾರಿ ಎಲ್ಲ ಗೊತ್ತಿರೋ ಅಂಥವ್ರು ನಿನ್ನೆ ಕೆಲಸ ಮಾಡಿಸ್ಬೇಕಾಯ್ತು, ಯಾಕೆ ನಿಲ್ಸಿದ್ರು? ಇಲ್ಲೇನಾರು ಯಾರು ಬಂದು ಜೆ ಸಿ ಬಿ ಇಟಾಚಿ ನಿಲ್ಸಯ್ಯ, ನೀನು ಕೆಲಸ ಮಾಡಬೇಡ ಅಂತ ಯಾರು ತಡೆದಿದಾರ? ತಡೆದಿದ್ದಾರೆ ಅಂದರೆ ಮಹೇಂದ್ರಪ್ಪರೇ, ಇಲ್ಲಿ ಯಾರು ಬಂದು ನೀವು ಪೂಜೆ ಮಾಡ್ಬೇಕಾದ್ರೆ ಪೂಜೆಗೆ ಯಾರು ಅಡ್ಗಾಲ ಹಾಕಿದಾರೆ ಅಂದ್ರೆ, ಕೆಲಸ ಮಾಡ್ಬೇಕಾದ್ರೆ ಅಡ್ಗಾಲ ಹಾಕಿದಾರೆ, ಇಟಾಚಿ ಕೆಲಸ ಮಾಡ್ಬೇಕಾದ್ರೆ ಅಡ್ಗಾಲ ಹಾಕಿದಾರೆ ಅಂದ್ರೆ ಸುಮ್ಮನೆ ಬೇರೆಯವ್ರ ಮೇಲೆ ಯಾಕೆ ನಿಷ್ಠುರ ಮಾಡ್ತಾರೆ? ಒಬ್ರು ಶಾಸಕರ ಮೇಲೆ.
ಅವ್ರು ಕಪ್ಪೋಡ ನಾವು ಒಂದು ಸ್ಟ್ರೈಕ್ ಮಾಡೋಣ ನಡ್ರಿ, ಇವರಿಗೆಲ್ಲ
ಇಡೀ ತಾಲೂಕಲ್ಲಿ ಹುಣಸಘಟ್ಟ ಗ್ರಾಮ ಪಂಚಾಯತಿ ಮೇಲೆ ಅವ್ರಿಗೆ ಅಭಿಮಾನ ಇಟ್ಕೊಂಡು ಇವತ್ತು ಏನು ಊರಲ್ಲಿ ಒಳ್ಳೆ ಕೆಲಸ ನಡೆದಿದ್ದಾವೆ ಅಂದ್ರೆ ಅದು ಶ್ರೀನಿವಾಸ್ ಅವರ ಕಾರಣ. ಸುರೇಶ್ ಒಂದು ಒಂದು ಒಳ್ಳೆ ಜನ ಮಾಡಿದಾರೆ ಅಂತ ಹೇಳಿದ್ರೆ ಅದಕ್ಕೂ ನಾವು ಉತ್ತರ ಕೊಡ್ತೀವಿ.
ಹುಡುಗರಂಗ್ ಆಡ್ತಾರೆ ಅಂತ ನಾವು
ಅವ್ರ ಮಾತು ದೇವಸ್ಥಾನಕ್ಕೆ
ಇದಕ್ಕೆ
ದೇವಸ್ಥಾನಕ್ಕೆ ಬಂದ್ಬಿಟ್ರೆ
ಆತರ ನೀವು ಮಾತಾಡೋದು
ಧರ್ಮಸ್ಥಳ ಸಂಘದವರು
ಮಾತಾಡ್ರಿ, ನಾವು ಕರ್ಸಿದೀವಿ, ನಾನ್ ಮಾತಾಡ್ರಿ ಅನ್ಬೇಕು. ಪುಡಿ ರೌಡಿಗಳೆಲ್ಲ ಮಾತಾಡೋದು ಪುಡಿ ರೌಡಿಗಳು ಸರ್ಕೊಂಡು ಹೋಗ್ತೀವಿ ಅಲ್ಲಿಗೆ. ಪುಡಿ ರೌಡಿಗಳು
ಎಮ್ ಎಲ್ ಎರಿಗೆ ಅವಮಾನ ಮಾಡಿದ್ರು, ಅವರೇ ಹೋಗಿ ನಮ್ದು ಮಾಡಿರೋ ತಪ್ಪಾಗಿದೆ, ನೀವು ಇಂಥ ದಿವಸ ಡೇಟ್ ಕೊಟ್ಟರೆ ಆ ಕೆಲಸಕ್ಕೆ ನಾವು ಬರ್ತೀವಿ, ಅವತ್ತು ನಾವೇ ಮುಂದೆ ನಿಂತ್ಕೊಂಡು ಗುದ್ಲಿ ಪೂಜೆ ಮಾಡಿಸ್ತೀವಿ, ಅವತ್ತು ಕೆಲಸ ಸ್ಟಾರ್ಟ್ ಮಾಡಿ ಅಂತ ಹೇಳಿ. ಯಾಕೆಂದ್ರೆ ಶಾಸಕರಿಗೆ ಅವಮಾನ ಆಗಿದೆ, ಒಬ್ಬ ಬೇರೆ ಕಮ್ಯುನಿಟಿಯ ಶಾಸಕರಿಗೆ ಅವಮಾನ ಆಗಿದೆ ಅಂತ ನಮಗೆ, ನಾವು ಕಾರ್ಯಕರ್ತ ಇರ್ಬೋದು, ಆದ್ರೆ ನಮಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಮನಸ್ಸಿಗೆ ನೋವಾಗಿದೆ. ಯಾಕೆಂದ್ರೆ ಇಂಥ ಒಂದು ದೊಡ್ಡ ಗ್ರಾಮ ಇತಿಹಾಸದಲ್ಲಿ ಹುಣಸಘಟ್ಟ ಅಂದ್ರೆ ಇಡೀ ಡಿಸ್ಟಿಕಲ್ಲೇ ಯಾವತ್ತು ಹೆಸರುವಾಸಿಯಾಗಿರೋಂಥ ಅಂತ ನಮ್ಮೂರವರೇ ಮಲ್ಲಿಕಾರ್ಜುನಪ್ಪ ಅಂತ ಒಂದು ಬಾರಿ ಎಮ್ ಎಲ್ ಎ ಆಗಿ ಇವತ್ತು ಏನು ತಾಲೂಕಲ್ಲಿ ಕೆರೆಗಳು ಇದ್ದಾರೆ, ಫಸ್ಟ್ ಕೆರೆಗಳ ಸ್ಟಾರ್ಟ್ ಮಾಡಿಸಿದ್ದೆ ಅವರು ಮಲ್ಲಿಕಾರ್ಜುನಪ್ಪ ಅಂತೇಳಿ ಅವರು. ಅದಾದಮೇಲೆ ಸತತ ಇಪ್ಪತ್ತೈದು ವರ್ಷದಿಂದ ನಮ್ಮೂರಲ್ಲಿ ಸೋಲಿ ಗೆಲ್ವಿ ಪ್ರತಿ ಸಲ ಎಲೆಕ್ಷನ್ನಾಗ ಒಬ್ಬರು ಕಾಂಟ್ಯಾಕ್ಟ್ ಮಾಡೋಂಥ ಒಂದು ಶಕ್ತಿ ನಮ್ಮೂರಲ್ಲಿ ಇದ್ದಾರೆ.
ಪ್ರತಿ ವರ್ಷನೂ ಎಲೆಕ್ಷನ್ ಅಲ್ಲಿದೆ. ಹುಣಸಘಟ್ಟ ತರೀಕೆರೆ ತಾಲೂಕಲ್ಲಿ ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಇಂಥ ಊರಲ್ಲಿ ಒಬ್ರು ಶಾಸಕರಿಗೆ ಅವಮಾನ ಆಗಿದೆ ಅಂದರೆ ಅದನ್ನು ನಾವು ಸಹಿಸೋಣಕ್ಕಾಗಲ್ಲ. ಅದು ತಪ್ಪಾತು ಅಂತ ಅವ್ರು ಕೇಳ್ಕೊಳ್ಳಿ, ಆಮೇಲೆ ಅವ್ರ ಕೆಲಸ ಮಾಡ್ಕೊಳ್ಳಿ. ನಾವು ಯಾವತ್ತೂ ವಿರೋಧ ಮಾಡಿಲ್ಲ, ಊರಿಗೋಸ್ಕರ ಒಳ್ಳೇದೇ ಮಾಡಿರೋದು. ಬೇರೆ ಜನಾಂಗದನ್ನು ಹುಣಸಘಟ್ಟಕ್ಕೋಸ್ಕರ ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ದಾರೆ. ಆದರೆ ನಮ್ಮ ಜನಾಂಗದ ಶಾಸಕ ನಮ್ಮ ಜನಾಂಗಕ್ಕೆ ಏನು ಮಾಡಿಲ್ಲ. ನಮ್ಮ ಸಮಾಜದ ಒಂದು ಸ್ಕೂಲನ್ನ ಮುಚ್ಚಿಸಿ ಅವನು ಸ್ವಂತ ಸ್ಕೂಲ ಓಪನ್ ಮಾಡಿದ್ದಾನೆ. ಅದಕ್ಕೆ ಸಮಾಜದವರು ಬೆಂಬಲ ನಿಂತಿದ್ದಾರೆ. ಸಮಾಜದ ಸ್ಕೂಲ್ ಯಾಕೆ ನಿಲ್ಲಿಸಿದ ಅಂತ ಕೇಳೋ ಶಕ್ತಿ ಒಬ್ರಿಗೂ ಇಲ್ಲ.
ಈಗ ಒಟ್ಟಾರೆಯಾಗಿ ನೀವ್ ಹೇಳ್ತಾ ಇರ್ತಕ್ಕಂಥದ್ದು ಅವರ ಒಂದು ಕಮಿಟಿಯ ಸಂಪೂರ್ಣ ಸದಸ್ಯರೆಲ್ಲ ಸೇರ್ಕೊಂಡು ಆ ಒಂದು ಶಾಸಕರ ಒಂದು
ಹ್ಮ್ ಹಾಂ
ಅವನೇನ್ ಮಾತಾಡಿದ್ರೆ ಅವನು ಹೋಗ್ಬೇಕು ಎಮ್ ಎಲ್ ಎ.
ಮನವಿ ಹತ್ರ ಹೋಗಿ ಮನವಿ ಹತ್ರ ಹೋಗಿ ಅವರ ಒಂದು ಮನವಿಯನ್ನ ಸ್ವೀಕಾರ ಮಾಡಿ ಅದನ್ನ ಕೆಲಸವನ್ನ ಮುಂದುವರಿಸಬೇಕು ಅಂತೇಳಿ ತಾವು ಕೇಳ್ಕೊಂತಾ ಇದ್ದೀರಾ.
ಹಾಂ ಹೌದು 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 ಹಾಂ ಹೌದು ಹೌದು ನೋಡ್ಕೊಂಡು.
Okay, thank you.